ಓಟ್ ಹಾಕ್ತಿವಿ. ಎಂತಕ್ ನಾವ್ ಓಟ್ ಹಾಕ್ಬೇಕು? ಮನೇಲಿ ಇರೋರೆಲ್ಲ ಎಲ್ಲಾರ್ಗೂ ಇವಾಗ ಎಲ್ಲಾರ್ಗೂ ನೋವಾಗಿರುತ್ತೆ ನೀರ್ ಬಂದಿ, ಎಲ್ಲಾರ್ಗೂ ಅವ್ರು ಕೊಡ್ಬೇಕು. ಅದ್ ಬಿಟ್ಟು ಮನೇಲಿ ಇಬ್ರಿದ್ರೆ ಆಗಲ್ಲ, ಮನೆ ನಂಬರ್ ಒಂದೇ ಇರ್ಬೇಕು, ಮೇಲಿದ್ರು ಸರಿ ಕೆಳಗಡೆ ಇದ್ರು ಮನೆ ನಂಬರ್ ಒಂದೇ ಇರ್ಬೇಕು, ಅವ್ರೊಬ್ರಿಗೆ ನಾವ್ ಕೊಡ್ತೀವಿ ಅಂದ್ರು. ಹಂಗೇನೆ ನಾವೂನು ಓಟ್ ಕೇಳ್ಕೊ ಬಂದಾಗ ನಾವು ಹಂಗೆ ಹೇಳ್ತೀವಿ, ಮನೇಲಿ ಒಬ್ರೇ ಓಟ್ ಹಾಕ್ತಿವಿ, ನಾವ್ ಇನ್ಯಾರು ಹಾಕಲ್ಲ, ನೀವ್ ಯಾರು ಕೊಟ್ಟಿದ್ದೀರೋ ಅವ್ರು ಮಾತ್ರ ಹಾಕ್ತಿವಿ. ಆಧಾರ್ ಕಾರ್ಡ್ ಯಾರ ಹತ್ರ ಆಯ್ತೋ ಅವ್ರಿಗೆ ದುಡ್ಡು ಕೊಡ್ತೀವಿ ಅಂದ್ರು. ಆಯ್ತು, ನಮ್ಮ ಹತ್ರ ಆಧಾರ್ ಕಾರ್ಡು ಐತೆ, ವೋಟರ್ ಐಡಿನೂ ಐತೆ, ನಮ್ಮ ಮನೇಲಿ ಎಷ್ಟ್ ಜನ ಅವ್ರು ಅವ್ರು ಹಾಕಲ್ಲ. ಮನೇಲಿ ಒಬ್ರಿಗೆ ಅಲ್ವಾ ಕೊಟ್ಟಿದ್ ನೀವು, ನಾವು ಒಬ್ರೇ ಓಟ್ ಹಾಕ್ತಿವಿ ಮನೇಲಿ.
ಈಗ ಓಟ್ ಕೇಳಕ್ ಬಂದಾಗ ಈ ರೀತಿ ಮಾತಾಡಿದ್ರೆ ಇವತ್ತು ಈ ಸಮಸ್ಯೆ ಅನುಭವಿಸುವಂತ ಸ್ಥಿತಿ ಬರ್ತಿತ್ತು?
ಬರ್ತಿರ್ಲಿಲ್ಲ. ಅದ್ ಅವಾಗೆ ಬುದ್ಧಿ ಇದ್ದಿದ್ರೆ ಈ ತರ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಜನಕ್ಕೆ ದುಡ್ಡು ಆಸೆ ನೋಡಿದ್ರೆ ಎಲ್ಲಿಂದ ಬರುತ್ತೆ? ದುಡ್ಡು ಒಂದು ದುಡ್ಡಿದ್ರೇನೆ ಎಲ್ಲ ಅನ್ನೋ ತರ ಜನ ಇರ್ತಾರೆ. ಅದೆಲ್ಲ ಜೀವನನು ಮುಖ್ಯ ಅನ್ನೋದು ಅವ್ರಿಗೂ ಗೊತ್ತಿರ್ಬೇಕು. ಅದೆಲ್ಲ ಜನದ ಮೈಂಡ್ ಅಲ್ಲಿ ಇರುತ್ತೆ, ನಾವ್ ಹೇಳಕ್ ಆಗಲ್ಲ ಅದನ್ನ.
ಈಗ ಎಲ್ಲದ್ರ ರೇಟ್ಗಳು ಜಾಸ್ತಿ ಮಾಡ್ತಿದಾರಲ್ಲ, ಅದು ಹೊಡೆತ ಬೀಳ್ತಿದ್ಯಾ ನಿಮ್ ಜೀವನದಲ್ಲಿ?
ಬೀಳ್ತಿದೆ. ಇದು ಸುಮ್ನೆ ಫ್ರೀ ಬಸ್ಸು ಇದೆಲ್ಲ ಅದನ್ನೆಲ್ಲ ಸ್ಟಾಪ್ ಮಾಡಿ ಇವಾಗ ನಮ್ಗೆ ರೇಟ್ ಎಲ್ಲ ಕಮ್ಮಿ ಮಾಡಿದ್ರೆ ಅದೇ ಸಾಕು ಅನ್ಸ್ಬಿಟ್ಟೈತಿ. ಈ ತರ ಸ್ಲಮ್ ಅಲ್ಲಿ ಇರೋರ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ.
ಈಗ ನೀವು ಒಬ್ಬ ಎಜುಕೇಟೆಡ್ ಆಗಿ ತಿಳಿದವರಿದ್ದೀರಾ, ಚಿಕ್ಕ ಚಿಕ್ಕ ಮಕ್ಕಳು ಇರ್ತವೆ, ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ.
ಆಗುತ್ತೆ. ಹೋದ್ ವಾರನೇ ಎಲ್ಲಾರ್ಗು ಲೂಸ್ ಮೋಷನ್, ಈ ರೋಡಲ್ಲಿ ಇರೋರ್ ಫುಲ್ಲು ಲೂಸ್ ಮೋಷನ್ ಆಗಿ ಹಾಸ್ಪಿಟಲ್ ಸೇರಿದ್ದು, ಯಾರು ಬಂದ್ ನೋಡಿಲ್ಲ. ರೋಡಲ್ಲಿ ಇರೋನ್ ಎಲ್ಲಾರ್ನು ಕೇಳ್ಕೊಬನ್ರಿ, ಎಲ್ಲಾರು ಹೋಗಿ ಅಡ್ಮಿಟ್ ಆಗಿದ್ದು, ಯಾರು ಬಂದು ನಮ್ಗ್ ನೋಡಿಲ್ಲ, ಯಾರು ನಮ್ಗ್ 1 ರೂಪಾಯಿ ತಗೊಳ್ರಿ ನೋಡ್ರಿ ಅಂತ. ಆ ಮೋರಿ ನೀರ್ ಯಾವಾಗ ಬಂತು ಅವಾಗ ಎಲ್ಲಾ ಇನ್ಫೆಕ್ಷನ್ ಆಯ್ತು ಮಕ್ಳಿಗೆಲ್ಲ, ಎಲ್ಲಾರ್ಗು ಡ್ರಿಪ್ಸ್ ಎಲ್ಲ ಹಾಕಿದ್ರು. ಅದನ್ನ ಯಾರು ಬಂದ್ ನೋಡಿಲ್ಲ, ಯಾವ ಅಧಿಕಾರಿನೂ ಬಂದು ನಮ್ಗೇನು ಮಾಡ್ಕೊ ಕೊಟ್ಟಿಲ್ಲ.
ಈಗ ಒಂದ್ ಕಡೆ ಬೆಲೆ ಏರಿಕೆ ಅನ್ನುವಂತ ಸಮಸ್ಯೆ, ಇದ್ರ ಜೊತೆಗೆ ಈ ರೀತಿಯಾಗಿ ಮಳೆ ನೀರು ಬಂದಾಗ ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಅದ್ರ ಜೊತೆಗೆ ಹಾಸ್ಪಿಟಲ್ ತೋರಿಸ್ಕೋಬೇಕು, ದುಡ್ಡು ಕೊಡ್ಬೇಕು, ಎಲ್ಲದಕ್ಕೂ ವೆಚ್ಚ ಮಾಡ್ತಾ ಹೋದ್ರೆ ಜೀವನ ನಡೆಯೋದ್ ಹೆಂಗೆ?
ಜೀವನ ನಡೆಯಲ್ಲ ಮೇಡಮ್. ಅದೇ ನಾವೇ ಭಿಕ್ಷೆ ಬೇಡ್ಕೊಂಡ್ ತಿನ್ಬೇಕು ಅಂತ ಪರಿಸ್ಥಿತಿ ಬೇಕಾದ್ರೆ ಬಂದ್ಬಿಡುತ್ತೆ. ಮೊದ್ಲು ಈ ಬಸ್ಸು ಫ್ರೀ ಬಿಟ್ಟಿರೋದ್ನ ಬ್ಯಾನ್ ಮಾಡ್ಬೇಕು. ಬ್ಯಾನ್ ಮಾಡಿ ಇವಾಗ ಬೆಲೆ ಹೆಂಗೆ ಏರಿಸ್ತವ್ರೋ ಅದನ್ನ ಮಾಮೂಲಿ ಲಿಮಿಟ್ ಅಲ್ಲಿ ಅವ್ರು ಇಕ್ಬೇಕು, ಅದೊಂದೇ ನಾವ್ ಕೇಳೋದು.
ಎಸ್, ಇಲ್ಲಿರುವಂತಹ ಜನರಿಗೂ ಸಹ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದಾವೆ ಅಂತ ಹೇಳಿ ಕೇಳ್ಪಟ್ಟಿದ್ವಿ. ಸೊ ಏನ್ ಸಮಸ್ಯೆ ಅಂತ ಇಲ್ಲಿರುವಂತಹ ಸ್ಥಳೀಯರನ್ನೇ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನರ್ಸಮ್ಮ.
ತಾವೆಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ಸುಮಾರು 48 ವರ್ಷದಿಂದ ಇದ್ದೀವಿ.
48 ವರ್ಷದಿಂದ ಇಲ್ಲೇ ಇದ್ದೀರಾ. ಏನೆಲ್ಲ ಪ್ರಾಬ್ಲಮ್ಸ್ ಗಳನ್ನ ಅನುಭವಿಸ್ತಾ ಇದ್ದೀರಾ ಇಲ್ಲಿ? ಏನೇನ್ ಸಮಸ್ಯೆಗಳಿದಾವೆ ನಿಮಗೆ ಇಲ್ಲಿ?
ನೀರಿನ ಸಮಸ್ಯೆ ಇದೆ, ಚೇಂಬರ್ ಸಮಸ್ಯೆ ಇದೆ, ಮೋರಿ ಸಮಸ್ಯೆ ಇದೆ. ಮಳೆ ಬಂದ್ರೆ ಫುಲ್ ನೀರ್ ಮನೆಗೆಲ್ಲ ನುಗ್ತದೆ, ಪ್ರಾಬ್ಲಮ್ ಇದೆ.
ಈಗ ನೀರಿನ ಸಮಸ್ಯೆ ಅಂದ್ರೆ ನೀರ್ ಬರೋದೇ ಇಲ್ವಾ ಅಥವಾ ಬಿಟ್ಟು ಬಿಟ್ಟು ಬರುತ್ತೆ ಹೇಗೆ?
ನೀರ್ ಬರುತ್ತೆ, ಒಂದಿನ ಬಿಟ್ಟು ಒಂದಿನ ಬರುತ್ತೆ. ಅದ್ ಬಿಟ್ಬಿಟ್ಟು ಮತ್ತೆ ನೀರೇನೋ ಪ್ರಾಬ್ಲಮ್ ಆಯ್ತು ಅಂದ್ರೆ ನಮ್ಗೆ ಬೇರೆ ಕಡೆಯಿಂದ ನೀರಿನ ಅವಶ್ಯಕತೆ ಇಲ್ಲ.
ಓಕೆ.
ಟ್ಯಾಂಕಿ ನೀರನ್ನ ನಮ್ಗಿಲ್ಲ, ಕಾವೇರಿ ನೀರ್ ಮಾತ್ರ ನಮ್ಗೆ ಒಂದೇ ಇರೋದು.
ಕಾವೇರಿ ನೀರು, ಕಾವೇರಿ ನೀರಿನ ಮೇಲೆನೆ ತಾವು ದಿನವನ್ನ ಕಳಿತೀರಾ?
ಮತ್ತೆ ಅದ್ರಲ್ಲಿ ನಮ್ಗೆ ಒಂದಿನ ಬಿಟ್ಟು ಒಂದಿನ.
ಎಷ್ಟು ದಿನಕ್ಕೊಂದ್ಸಲ ನೀರ್ ಬಿಡ್ತಾರೆ? ಒಂದಿನ ಬಿಟ್ಟು ಈಗ ಮಳೆ ಬಂದ್ರೆ ನಿಮ್ಗೆ ಏನ್ ಪ್ರಾಬ್ಲಮ್ಗಳಾಗುತ್ತೆ ಇಲ್ಲಿ?
ತೊರೆ ನೀರೆಲ್ಲ ಫುಲ್ ಒಳಗಡೆ ನುಗ್ತದೆ ಮನೆಗೆ.
ಓಕೆ ಅಮ್ಮ, ಈಗ ನನ್ಗೇನೆ ಒಂದ್ 5 ನಿಮಿಷ ಈ ವಾಸನೆಲ್ಲಿ ನಿಲ್ಲಕ್ ಆಗ್ತಿಲ್ಲ, ನೀವೆಲ್ಲ ಹೆಂಗಿರ್ತೀರಾ ಇಲ್ಲಿ?
ಹಾ.
ಈ ವಾಸನೆಯಲ್ಲಿ
ನೋಡ್ರಿ, ನೀವೇ ಅರ್ಥ ಮಾಡ್ಕೊಳ್ಳಿ. ಮತ್ತೆ ನಿಮ್ಗೇನ್ ಇಲ್ಲಕ್ಕಾಗಲ್ಲ ಅಂದ್ಮೇಲೆ ನಾವು ಜೀವನ ಕಳ್ಕೊಂಡು ಮಕ್ಕಳನ್ನ ಸಾಕ್ತೇವೆ ಅಂದ್ರೆ ನಮ್ಗೆ ಇಷ್ಟು ಪ್ರಾಬ್ಲಮ್ ಆಗಿದೆ.
50 ವರ್ಷದಿಂದ ತಾವ್ ಇಲ್ಲೇ ಇದ್ದೀರಾ, ನಿಮ್ಮ ಆರೋಗ್ಯದ ಮೇಲೆ ಹೆಂಗ್ ಸಮಸ್ಯೆ ಬೀರ್ತಿದೆ?
ನೋಡ್ರಿ, ಹಿಂಗೆ ಒಂದಿನ ಹುಷಾರಿರ್ತೀವಿ, ಒಂದಿನ ಹುಷಾರಿರಲ್ಲ, 3 ದಿನ ದುಡಿತೀವಿ, 6 ದಿನ ಹಾಸ್ಪಿಟ್ಲಿಗೆ ಇಗ್ತಾ ಇದೀವಿ. ಇದೇ ನಮ್ ಸಂಸ್ಥೆ
ಓಕೆ, ದುಡಿಯೋದೆಲ್ಲ ದವಾಖಾನೆಗೆ ಆಗ್ತಿದ್ದೀರಾ.
ಆಗ್ತಾ ಇದೆ. ಏನು ಉಳ್ಸಕ್ ಆಗ್ತಾ ಇಲ್ಲ ನಮ್ ಕೈಲಿ ಇದ್ರಲ್ಲಿ.
ಓಕೆ, ಈಗ ಜೊತೆಗೆ ನಾನು ಅಲ್ಲಿ ಗಟರ್ದು ಸ್ಮೆಲ್ ಬಗ್ಗೆ ಕೇಳಿದೆ, ಏನಾದ್ರೂ ಅಧಿಕಾರಿಗಳ ಮಾಹಿತಿ ತಿಳಿಸಿದಿರಾ ಇದ್ರ ಬಗ್ಗೆ ಏನಾದ್ರು?
ಎಲ್ಲ ತಿಳಿಸಿದೀವಿ. ಮತ್ತೆ ಇವಾಗ ಇವ್ರು ಕೃಷ್ಣಪ್ಪ ಹೇಳಿದ್ದಾರೆ, ಇದು ಸ್ವಲ್ಪ ಪ್ರಾಬ್ಲಮ್ ಕ್ಲಿಯರ್ ಮಾಡ್ಕೊಡ್ತೀನಮ್ಮ ಅಂತ ಹೇಳಿದ್ದಾರೆ. ಇನ್ನ ನೋಡ್ಬೇಕು ಏನ್ ಮಾಡ್ತಾರೋ ಗೊತ್ತಿಲ್ಲ.
ಓಕೆ, ಸೊ ನನ್ ಜೊತೆಗೆ ಇಲ್ಲಿ ಇನ್ನು ಒಂದಷ್ಟು ಜನ ಮಹಿಳೆಯರಿದ್ದಾರೆ. ಕಂದ, ಸರಿ ಕಂದ, ಈ ಕಡೆಗೆ ಬಾ. ಅಮ್ಮ, ಈಗ ತಾವು ಪ್ರೆಗ್ನೆಂಟ್ ಇರುವಂತವ್ರು ಇಂತಹ ಏರಿಯಾದಲ್ಲಿ, ಯಾಕಂತಂದ್ರೆ ಸೊಳ್ಳೆ ಕಾಟ, ವಾಸನೆ ಆಗಿರ್ಬೋದು, ಇದೆಲ್ಲವನ್ನು ತಡ್ಕೊಂಡು ಹೆಂಗಿರ್ತೀರ?
ಹಾ ಮೇಡಮ್, ಪ್ರಾಬ್ಲಮ್ ಆಗುತ್ತೆ, ಇನ್ಫೆಕ್ಷನ್ ಆಗುತ್ತೆ. ವಯಸ್ಸಾದವ್ರು ಇದ್ದಾರೆ, ಆಪರೇಷನ್ ಆದವರು, ನಮ್ಮಂತವ್ರು ತುಂಬಾ ತೊಂದರೆಗಳಾಗತ್ತೆ. ಈ ಸೊಳ್ಳೆ ಕಾಟದಿಂದಾನೇ ಇರೋದಕ್ಕಾಗಲ್ಲ. ಏನಂದ್ರೆ ಈ ಮೋರಿ ಇರೋದ್ರಿಂದಾನೇ ನಮ್ಗೆ ಜಾಸ್ತಿ ಪ್ರಾಬ್ಲಮ್. ಮಳೆ ಬಂತು ಅಂದ್ರೆ ಮನೆಗೆಲ್ಲ ನೀರು, ಅಕ್ಕಿ ಬೇಳೆ ಎಲ್ಲ ಹೊರ್ಟೋಗ್ಬಿಡುತ್ತೆ. ಚೇಂಬರ್ ಫುಲ್ಲು ಬ್ಲಾಕ್ ಆಗಿದೆ, ಒಂದ್ ವಾರ ಆಗಿದೆ. ನಮ್ಗೆ ಫೋನ್ ಮಾಡಿ ಫೋನ್ ಮಾಡಿ ಸಾಕಾದ್ರೂ ಬರಲ್ಲ. ಗ್ರೂಪಲ್ಲೆಲ್ಲ ಹಾಕಿದೀವಿ ನಾವೂನು,
ಏನ್ ಹೇಳಿದ್ರು ಗ್ರೂಪ್ ಅಲ್ಲಿ ಹಾಕಿದ್ದಕ್ಕೆ?
ಯಾರು ಇದ್ ಮಾಡಲ್ಲ ಮೇಡಮ್, ಇಲ್ಲಿ ಕೇಳಲ್ಲ. ನಾವ್ 15 ದಿವಸ ಆದ್ಮೇಲೆ ಇಲ್ಲೇ ಅಕ್ಕಪಕ್ಕದವ್ರು ನಮ್ಮ ಆಂಟಿರು ಎಲ್ಲ ಮಾಡಾದ್ಮೇಲೆ ಅವರು ಅವಾಗ ಮಾಡ್ತಾರೆ. ಒಂದೇ ಸಮ ಫೋನ್ ಮಾಡಿದ್ರೆ ಮಾತ್ರ ಮಾಡ್ತಾರೆ, ಇಲ್ಲಾಂದ್ರೆ ಏನು ಮಾಡಕ್ ಹೋಗಲ್ಲ. ಇನ್ಫೆಕ್ಷನ್ ಆಗುತ್ತೆ ನಮ್ಗೆ. ಹರ್ಕೊಂಡ್ ಹೋಗ್ತಾ ಇದ್ರು ಗಲೀಜ್ ನೀರು, ಯಾರು ನಮ್ನ ಇಲ್ಲಿ ಕೇರ್ ಮಾಡಲ್ಲ.
ನಾನು ಒಂದು ಪ್ರಶ್ನೆ ನಿಮ್ಗೆ ಕೇಳಕ್ ಇಷ್ಟಪಡ್ತೀನಿ, ಯಾಕಂತಂದ್ರೆ ಅಕ್ಕ, ಈಗ ಬೇರೆಯವ್ರಿಗೆ ನಾರ್ಮಲ್ ಪರ್ಸನ್ಗಳಿಗೆ ಹೇಗೋ ತಡ್ಕೊಂತಾರೆ, ಈಗ ನೀವು ಪ್ರೆಗ್ನೆಂಟ್ ಇರುವಂತವ್ರು, ಸೊ ಇನ್ನೂ ಒಂದ್ ಕಡೆ ಇರುತ್ತೆ ಈ ಗಲೀಜು, ಒಂದ್ ಸ್ವಲ್ಪ ಸ್ಮೆಲ್, ಇದನ್ನೆಲ್ಲ ಹೆಂಗ್ ತಡ್ಕೊಂತೀರ?
ಏನ್ ಮಾಡಕ್ಕಾಗುತ್ತೆ ಮೇಡಮ್, ಇದೀವಲ್ಲ ನಾವು ಬೇರೆ ಕಡೆ ಎಲ್ಲೂ ಹೋಗಿ ಜೀವನ ಮಾಡಕ್ ಆಗಲ್ಲ. ನಾವು ಇರೋ ಕಡೆನೇ ಇರ್ಬೇಕಲ್ವಾ. ಇಷ್ಟು ಸ್ಮೆಲ್ ಬರ್ತಾ ಇರುತ್ತೆ, ಏನು ಮಾಡಕ್ಕಾಗಲ್ಲ. ಮಾಸ್ಕ್ ಹಾಕೋಬೇಕು, ನಮ್ ಸೇಫ್ಟಿ ನಾವ್ ನೋಡ್ಬೇಕು.
ಸೊಳ್ಳೆ ಜಾಸ್ತಿ ಇದೆ ಮೇಡಮ್, ಸೊಳ್ಳೆ ತುಂಬಾ ಜಾಸ್ತಿ ಇದೆ.
ಸೊಳ್ಳೆ ಜಾಸ್ತಿ.
ಅದೇ ಸ್ಮೆಲ್ ಬೇರೆ, ಇದು ಬೇರೆ ಇದೆ. ಚೇಂಬರ್ ಫುಲ್ ಬ್ಲ್ಯಾಕ್ ಆಗಿದೆ. ಹೇಳಿದ್ರೆ ನಮ್ಗೆ ಯಾವ್ದು ಇದ್ ಮಾಡ್ತಾ ಇಲ್ಲ. ಮತ್ತೆ ಏನಾರ ನಾವು ಸಾಹೇಬ್ರ ಕಡೆಯಿಂದ ಇದ್ ಮಾಡ್ಸಿದ್ರೆ ಮಾತ್ರ ಮತ್ತೆ ಬಂದು ನಮ್ಗೆ ಕ್ಲಿಯರ್ ಮಾಡ್ಕೊಡ್ತಾರೆ.
ಅಮ್ಮ, ಈಗ ಏನಂತಂದ್ರೆ 50 ವರ್ಷದಿಂದ ತಾವ್ ಇಲ್ಲೇ ಇದ್ದೀನಿ ಅಂತ ಹೇಳ್ತೀರಿ, ಇದಕ್ ಸಮಸ್ಯೆ ಕ್ಲಿಯರ್ ಆಗಿಲ್ಲ. 5 ವರ್ಷದಲ್ಲಿ ಈ ಸಮಸ್ಯೆ ಕ್ಲಿಯರ್ ಆಗುತ್ತಾ?
ಮೇಡಮ್? ಹಂಗಲ್ಲ ಮೇಡಮ್, ಫಸ್ಟ್ಗಂತೂ ಗುಡಿಸ್ಲು ಮನೆ ಇತ್ತು. ಇವಾಗೆಲ್ಲ ಸ್ವಲ್ಪ ಇದ್ ಮಾಡ್ಕೊಟ್ಟಿದ್ದಾರೆ. ಮಾಡ್ಕೊಟ್ಟಿಲ್ಲ ಅಂತ ನಾವ್ ಹೇಳಕ್ಕಾಗಲ್ಲ. ಅವಾಗಂತೂ ಕತ್ಲೆಲಿ ಇದ್ದು, ಇವಾಗ ಬೆಳಕಲ್ಲಿ ನಾವು ಬಂದಿದೀವಿ ಅಂದ್ರೆ ಇವಾಗ ಸ್ವಲ್ಪ ಪ್ರಾಬ್ಲಮ್ ಇದೆ, ಕ್ಲಿಯರ್ ಆಗ್ಬೇಕು ನಮ್ಗಷ್ಟೇ.
ಕ್ಲಿಯರ್ ಮಾಡ್ಕೊಡ್ಬೇಕಂತ ತಾವ್ ಹೇಳ್ತಿದಾರೆ.
ಹೌದು,
ಎಸ್, ಹಾಗಾದ್ರೆ ಇಲ್ಲಿ ಅಮ್ಮ ಇದಾರೆ, ಅವ್ರೇನ್ ಹೇಳ್ತಾರೆ? ಅಮ್ಮ ನಮಸ್ತೆ, ಹೇಗಿದ್ದೀರಾ?
ಹೇಳಿ ಮೇಡಮ್.
ಅದೇ ಚೇಂಬರ್ ತುಂಬ ಹೋಗುತ್ತೆ.
ಹ್ಮ್
ಅದನ್ನ ಫೋಟೋ ಹೊಡೆದೆಲ್ಲ ಹುಡುಗರು ಫೋನ್ಗಳು ಹಾಕ್ತಾರೆ.
ಹ್ಮ್ ಹ್ಮ್
15 ದಿವಸ ಆದ್ರೂ ಬರಲ್ಲ. ಈಗ ಅವರೇ ಸಂಸ್ಥೆನೇ, ನಮ್ದು ಅದೇನೆ.
ಅದೇ ಸಮಸ್ಯೆ.
ಸೇಮ್, ಅದೇ ಸಂಸ್ಥೆ.
ಹಂಗಿದ್ರೆ ನಿಮ್ಗೆ ನಾನ್ ಬೇರೆ ಕೇಳ್ತೀನಿ, ಹೆಂಗಿದ್ದೀರಾ?
ಎಲ್ಲ ಏನ್ ಹೇಳೋಣ, ಹೆಂಗಿದ್ದೀರ?
ಅಮ್ಮ ಹೆಂಗಿದ್ದೀರಾ ಅಂದ್ರೆ ನಗ್ತಿದಾರೆ, ಯಾಕೆ ಚೆನ್ನಾಗಿಲ್ವಾ?
ನೀವು ಚೆನ್ನಾಗೇ ಇದ್ದೀವಿ ಮೇಡಮ್, ಚೆನ್ನಾಗಿಲ್ದ ಏನೂ ಇಲ್ಲ.
ಆರಾಮಾಗಿದ್ದೀರಾ? ಎಲ್ಲೆಲ್ಲಿ ಸುತ್ತಾಡ್ಕೊಂಡ್ ಬಂದ್ರಿ ಅಮ್ಮ? ಯಾವ್ಯಾವ ಊರ್ಗ್ ಹೋಗಿದ್ರಿ? ಫ್ರೀ ಬಸ್ ಅಲ್ಲಿ?
ಇಲ್ಲ ಇಲ್ಲ ಮೇಡಮ್, ನಾವೆಲ್ಲೂ ಹೋಗಿಲ್ಲ ಇದುವರೆಗೂ.
ಫ್ರೀ ಬಸ್ ಅಲ್ಲಿ ಎಲ್ಲೂ ಹೋಗಿಲ್ವಾ?
ನಮ್ಗೆ BP sugar ಐತ್ರೆ, ಹಾರ್ಟ್ ಪ್ರಾಬ್ಲಮ್, ಹುಷಾರಿಲ್ಲ. ಮನೇಲೇ ಇರೋದೇ ಆರಾಮಾಗಿ. ಸ್ವಂತ ಊರು ಕೂಡ ನಾವ್ ಹೋಗ್ ಬರಕ್ಕಾಗಿಲ್ಲ.
ಸ್ವಂತೂರ್ಗೂ ಹೋಗ್ ಬರಕ್ಕಾಗಿಲ್ಲ.
ಒಂದ್ ದೇವಸ್ಥಾನಕ್ಕೆ ಹೋಗಿದ್ದೀನಿ ಯಡೂರ್ಗೆ.
ಯಡೂರ್ಗ್ ಮಾತ್ರ ಹೋಗಿ.
ಇಷ್ಟು ಅಲ್ಲಿ 2 ವರ್ಷ ಆಯ್ತನೋ ಬಿಟ್ಟು ಯಡೂರ್ಗೆ ಒಂದ್ ದೇವಸ್ಥಾನಕ್ಕೆ ಹೋಗಿದ್ದೀನಿ ಅಷ್ಟೇ.
ಬೆಂಗಳೂರಲ್ಲಿ ಎಲ್ಲೂ ಸುತ್ತಾಡಲ್ವಾ ತಾವು?
ಎಲ್ಲೂ ಇಲ್ಲಮ್ಮ, ನಮ್ಗೆ ಓದಕ್ ಬರಲ್ಲ, ಬರೆಯಕ್ ಬರಲ್ಲ, ಒಂದ್ ಫೋನ್ ಮಾಡಕ್ ಬರಲ್ಲ.
ಹಂಗಾಗಿ
ನಾವೆಲ್ಲಿ ಫ್ರೀ ಇದ್ರಲ್ಲಿ ಓಡಾಡಕ್ ಹೋಗಂದ್ರ?
ಈಗ 2000 ರೂಪಾಯಿ ಬರ್ತಾ ಇದೆಯಾ ಅಮ್ಮ ತಮ್ಗೆ?
ಅದೇ 4 ತಿಂಗಳಿಗೊಂದ್ಸಲಿ, 3 ತಿಂಗಳಿಗೊಂದ್ಸಲಿ, 5 ತಿಂಗಳಿಗೊಂದ್ಸಲಿ ಬರ್ತೈತಿ.
ಈಗ ನಿಮ್ಗೆ ಈ ಫ್ರೀ ಬಸ್ ಆಗಿರ್ಬೋದು, ಈ ಎಲ್ಲಾ ಯೋಜನೆಗಳಿಂದ ಹೆಲ್ಪ್ ಆಗ್ತಾ ಇದೆಯಾ?
ಹೆಲ್ಪ್ ಆಗ್ತೈತೆ, ಚೆನ್ನಾಗ್ ಓಡಾಡೋ ಅಂತವ್ರಿಗೆ. ನಮ್ಮಂತವ್ರಿಗೆ ಏನಾಯ್ತೈತೆ?
ಓಕೆ.
ನಿನ್ ಮಗಳು ನೀನ್ ಕರೆದ್ರೆ ನೀನ್ ಬತ್ತೀಯಾ? ಅವ್ರ ಮಗ ಕರೆದ್ರೆ ಬರ್ತಾರ? ಅವ್ರ ಕೆಲ್ಸ ಅವ್ರ ಕಾರ್ಯ ಅವ್ರು ಮಾಡ್ಕತಾರೆ. ಏನೊಂದಿಷ್ಟು ಉಂಡ್ಬಿಟ್ಟು ಎಲ್ಲ ಒಂದ್ ಕಡೆ ಇರಮ್ಮ ಅಂತಾರೆ. ಮಾತ್ರೆ ಮೆಡಿಸಿನ್ ಕೊಟ್ಟು ನೀನು ಓಡಾಡ್ಸರ ಅಂತಾರೆ. ಏನ್ ಮಾಡೋಣ?
ಅಮ್ಮ, ಈಗ ಇಲ್ಲಿ ಈ ಏರಿಯಾದಲ್ಲಿ 40 ವರ್ಷದಿಂದ ಸಮಸ್ಯೆಗಳಿದಾವೆ ಅಂತ ಹೇಳಿದ್ರು. ಹಾಗಾದ್ರೆ ಅಧಿಕಾರಿಗಳು ಬಂದಿರೋ 5 ವರ್ಷದಲ್ಲೇ ಸಮಸ್ಯೆ ಕ್ಲಿಯರ್ ಮಾಡ್ತಾರೆ ಅಂತ ಅನ್ಸುತ್ತಾ?
ಮಾಡ್ತಾರಮ್ಮ, ಏನೋ ಅವ್ರ ಕೈಗೆ ಬಂದಷ್ಟು ಮನ್ಸಿಗೆ ಬಂದಷ್ಟು ಮಾಡ್ಬಿಟ್ಟು ಹೋಯ್ತಾರೆ. ಇಲ್ಲಿ ಸ್ಲಮ್ ಒಂದ್ ಸ್ಲಮ್ಮೆ ಇರೋ ಜೀವನ ನಡೆಯಲ್ಲ.
ನಡೆಯಲ್ಲ
ವಿಧಿ ಅದ್ರಲ್ಲೇ ಇದ್ದೀವಿ, ಇರ್ಬೇಕು ಅಷ್ಟೇ.
ಅಷ್ಟೇ. ಎಸ್, ಇಲ್ಲಿ ಇನ್ನೊಂದಷ್ಟು ಜನರಿದ್ದಾರೆ, ನಾನು ಅವ್ರನ್ನ ಸಹ ಮಾತಾಡ್ಸ್ತಾ ಹೋಗ್ತೀನಿ. ಬನ್ನಿ ಇಲ್ಲಿ. ಅಮ್ಮ ಹೆಂಗಿದ್ದೀರಾ ನೀವು?
ಚೆನ್ನಾಗಿದ್ದೀವಿ ಮೇಡಮ್.
ಚೆನ್ನಾಗಿದ್ದೀರಾ? ಫುಲ್ ಆರಾಮಾಗಿದ್ದೀರಾ?
ಹಾ, ಆರಾಮಾಗಿದ್ದೀವಿ.
ಏನ್ ನಿಮ್ ಪ್ರಾಬ್ಲಮ್?
ನಮ್ ಪ್ರಾಬ್ಲಮ್ ಅದೇ ಮೇಡಮ್, ಮೋರಿ ನೀರ್ ಬಂದಾಗೆಲ್ಲ ಮನೆ ಎಲ್ಲ ತುಂಬ್ಕೊಳ್ಳುತ್ತೆ, ಮನೆ ಎಲ್ಲ ರೇಷನ್ ಎಲ್ಲ ನೆಂದೋಗಿ ಎಲ್ಲ ಇದಾಗೈತೆ. ಈ ತರ ಚಿಕ್ಕ ಪುಟ್ಟ ಮಕ್ಳೆಲ್ಲ ಇದೆ. ಆಮೇಲೆ ಚೇಂಬರ್ ನೀರ್ ಬಂದ್ರೆ ಅದು ಎಲ್ಲ ಒಳಗಡೆ ಬರುತ್ತೆ. ಹೇಳಿ ಹೇಳಿ ಸಾಕಾಯ್ತು, ಒಂದ್ ವಾರದಿಂದ ಇದಾಯ್ತು. ಆದ್ರೂ ಯಾರು ಕಿವಿ ಮೇಲೆ ಹಾಕಂತ ಇಲ್ಲ. ನಮ್ ಮೋರಿ ನೀರ್ ಬಂದ್ರೆ ಪ್ರಾಬ್ಲಮ್. ಮನೆ ಎಲ್ಲ ಬಂದಾಗ ರೇಷನ್ ಎಲ್ಲ ತಗೊಂಡಿದ್ದೆ, ಎಲ್ಲ ನೆಂದೋಯ್ತು. ಎಲ್ಲ ಇದ್ ಮಾಡಿ ಎಲ್ಲ ಇದ್ ಪರಿಹಾರ ಮಾಡ್ಕೊಡ್ತೀನಿ ಅಂತ ಹೇಳೋರೆ, ಇನ್ನ ಏನು ಮಾಡ್ಕೊಟ್ಟಿಲ್ಲ. ನೋಡೋಣ ಯಾವಾಗ ಮಾಡ್ಕೊಡ್ತಾರೆ.
ಈಗ ಮಳೆ ಬಂದಾಗ ಇಷ್ಟೆಲ್ಲ ಸಮಸ್ಯೆ ಅಂತ ಹೇಳಿದ್ರಲ್ಲ, ಯಾರಾದ್ರೂ ಅಧಿಕಾರಿಗಳು ಕೇಳಕ್ ಬಂದಿದ್ರ?
ಬಂದಿದ್ರು, ಬಂದು ಎಲ್ಲ ನೋಡ್ಕೊಂಡ್ ಹೋದ್ರು.
ಎಲ್ಲ ಬರ್ಕೊಂಡು
ಏನೋ ಎಲ್ಲ ಬರ್ಕೊಂಡು ಇದ್ ಮಾಡ್ಕೊಂಡ್ ಹೋಗಿದ್ದಾರೆ, ಪರಿಹಾರ ಮಾಡ್ಕೊಡ್ತೀನಿ ಅಂತ. ನೋಡೋಣ ಯಾವಾಗ ಮಾಡ್ಕೊಡ್ತಾರೆ.
ನೋಡ್ಬೇಕು. ಅಮ್ಮ, ಇದು ಈಗಿನ ಸಮಸ್ಯೆ ಎಲ್ಲ ತುಂಬಾ ವರ್ಷದಿಂದ.
ತುಂಬಾ ವರ್ಷದಿಂದಾನೇ ಇದೆ ಮೇಡಮ್. ನಾವ್ ಬಂದೆ ಈ ಊರಿಗೆ ಬಂದು 20 ವರ್ಷ ಆಯ್ತು. ಅದಕ್ಕಿಂತ ಮುಂಚೆ ಎಲ್ಲ ತುಂಬಾ ತೊಂದ್ರೆ ಐತೆ, ಮೋರಿ ನೀರ್ ಬರೋದು ಅದು. ಅದ್ರಲ್ಲಿ ಈ ಸರಿ ಮಾತ್ರ ತುಂಬಾನೇ ಬಂದು ಮನೆ ಎಲ್ಲ ಬರ್ದಿದ್ ಮನೆಗೆಲ್ಲ ತುಂಬ್ಕೊಂಡು ತೇಲಾಡಿ, ನಮ್ಮ ಮನೆಗ್ ದೇವರೆಲ್ಲ ಆಯ್ತು, ಅದು ಫುಲ್ ಎಲ್ಲ ತೇಲಾಡಿ ರೇಷನ್ ಎಲ್ಲ ನೆಂದೋಗಿ ಬಟ್ಟೆ ಪಟ್ಟೆ ಇಲ್ದಂಗೆ ಎಲ್ಲ ಇದಾಗ್ಬಿಟ್ಟಿತ್ತು. ಆಮೇಲೆ ಅವರೇ ನಾಷ್ಟಗಳು ತರ್ಸ್ಕೊಳ್ಳೋದು, ಬೆಳಗ್ಗೆ ಒಂದ್ ದಿವಸ ನಾಷ್ಟ ತರ್ಸ್ಕೊಟ್ರು ಅಷ್ಟೇ. ಆಮೇಲೆ ಯಾರು ಬರ್ಲೇ ಇಲ್ಲ, ತಿರ್ಗು ನೋಡ್ಲಿಲ್ಲ.
ಈಗ ಓಟ್ ಕೇಳಕ್ ಬರೋ ಅಧಿಕಾರಿಗಳು ನಿಮ್ ಕೆಲಸ ಮಾಡ್ಕೊಡ್ತಾರ?
ಮಾಡ್ಕೊಡ್ತೀನಿ ಅಂತ ಹೇಳಿದಾರೆ, ನೋಡೋಣ.
ನೋಡೋಣ, ಮಾಡ್ತಾರ ಇಲ್ಲ ಡೌಟ್.
ಹಾ, ಇನ್ನು ಮಾಡ್ತಾರೆ. ಹೌದು, ಹೋದ್ ಸರಿ ಮೇಡಮ್ ನಮ್ಗೆ ಇದೇ ತರ ಮಾಡ್ಕೊಡ್ತೀನಿ ಅಂತ ಬಂದ್ರು. ಕೆಲವು ಜನಕ್ ಬಂತು, ಕೆಲವು ಜನಕ್ ಬರ್ಲೇ ಇಲ್ಲ. ಇಲ್ಲಿ ನಮ್ಮ ಮನೆ ನೀರ್ ಕೆಸರತ್ ಹಾಕಿರೋರ್ಗೆ ನನ್ಗೆ ಬರ್ಲೇ ಇಲ್ಲ. ಕೆಲವ್ರು ಬಂತು, ಕೆಲವ್ರು ಬರ್ಲೇ ಇಲ್ಲ. ಆ ತರ ಒಬ್ರು ನೋಡಿ ಮಕ ನೋಡಿ ಮಕ ನೋಡಿ ಮಾಡ್ಕೊಡ್ತಾರೆ.
ಈಗ ಓಟ್ನು ಮಕ ನೋಡಿ ಕೇಳ್ತಾರ ಹೆಂಗೆ?
ಹಾಕೋದೆಲ್ಲ ಕೇಳಲ್ಲ, ಅದ್ ಕರೆಕ್ಟ್ ಆಗಿ ಹಾಕ್ಸ್ಕೊತಾರೆ.
ಈಗ ಮಕ್ಕಳೆಲ್ಲ ಇರ್ತಾರಲ್ಲ ನಿಮ್ಮ ಏರಿಯಾದಲ್ಲಿ, ಇಷ್ಟೆಲ್ಲ ಈಗ ಈ ನೀರೆಲ್ಲ ಮನೆಗಳಿಗೆ ಬಂದ್ರೆ ಹೆಂಗೆ ತಾವ್ ಏನ್
ಏನ್ ಮಾಡಿದ್ರು ಅವಾಗೆಲ್ಲ ಎತ್ಕೊಂಡು ಈ ಕಡೆ ಎಲ್ಲ ಓಡ್ ಬರ್ಬೇಕು ಮೇಡಮ್. ಆ ಕಂಬ ಇದೆಯಲ್ಲ, ಇಲ್ಲಿವರೆಗೂ ನೀರು. ನಮ್ ದೊಡ್ಡ ಮಗ ಅದ್ ಕರ್ಕೊಂಬಂದ್ ಇಲ್ಲಿ ಇವ್ರ ಮನೆ ಹತ್ರ ಬಿಟ್ಬಿಟ್ಟು ಕರ್ಕೊಂಡ್ ಹೋಗೋರೆ. ಫುಲ್ ನೆಲ್ಲ ಹೋಗ್ಬಿಟ್ಟಿದ್ವಿ ನಾನು ನನ್ನ ಮಕ್ಳು ಎಲ್ಲ. ಒಳಗಡೆ ಚಾಪೆ ಬೆಡ್ಶೀಟ್ ಎಲ್ಲ ತೇಲಾಡ್ತೈತೆ. ಇನ್ನೇನ್ ಮಾಡಕ್ಕಾಗುತ್ತೆ? ಯಾರ ಮನೆಗೆ ಹೋಗಿ, ಎಲ್ಲಾರ ಮನೇಲೂ ನೀರೇ. ಇತ್ತಿನ ಆಚೆ ನೀರ್ ಆ ಕಡೆ ಎಲ್ಲ ಇಲ್ಲ. ಇತ್ತಿನ ಹಿಂಗ್ ಆಸೆ ಹೋಗ್ಬೇಕು ನಾವು. ನಮ್ ನಾದಿ ಮನೆಗೆ ಹೋಗಿ ಅವತ್ತು ನೈಟ್ ಎಲ್ಲ ಅಲ್ಲೇ ಮನೇಲಿ ಬೆಳಗ್ಗೆ ಬಂದ್ವಿ.
ಮಳೆ ಬಂದಾಗ ರಾತ್ರಿ ಎಲ್ಲ ಕಳೆಯೋದು ಹೆಂಗೆ? ಊಟ, ಬಟ್ಟೆ, ನಿದ್ದೆ?
ಏನು ಇಲ್ಲ ಮೇಡಮ್, ಯಾವ್ದು ಇಲ್ಲ, ಯಾವ್ದು ಇಲ್ಲ.
ಓಕೆ.
ಅವತ್ ಬೆಳಗ್ಗೆ ಮಾತ್ರ ಅವತ್ತು ಯಾರೋ ಬಂದ್ರು, ನಾಷ್ಟ ಎಲ್ಲ ತಗೊಬಂದ್ ಕೊಟ್ರು ಅಷ್ಟೇ.
ಈಗ ಫ್ರೀ ಬಸ್ ಎಲ್ಲ ಬಿಟ್ಟಿದಾರಲ್ಲ, ಅದೆಲ್ಲ ಯೂಸ್ ಆಗ್ತಿದ್ಯಾ ನಿಮ್ಗೆ?
ಹಾ, ಆಗ್ತಿದೆ. ಇದೇ ನಮ್ಮ ಊರಿನ ಸಮಸ್ಯೆ ನಮ್ಗೆ. ಇದನ್ನ ಸ್ವಲ್ಪ ಪರಿಹಾರ ಮಾಡ್ಕೊಡ್ಬೇಕು ನಮ್ಗೆ.
ಅದೆಲ್ಲ ಕ್ಲಿಯರ್ ಮಾಡ್ಕೊಟ್ರೆ ಸಾಕು.
ಯಾಕಂದ್ರೆ ಚಿಕ್ಕ ಪುಟ್ಟ ಮಕ್ಳೆಲ್ಲ ಇದೆಯಲ್ಲ, ಅದಕ್ಕೋಸ್ಕರ. ನಾವೆಲ್ಲ ಸ್ವಲ್ಪ ದೊಡ್ಡವಾಗ, ಇನ್ ಮಿಕ್ಕಿದೆಲ್ಲ ಇಷ್ಟಿಷ್ಟೇ ಇಷ್ಟಿಷ್ಟೇ ಎಲ್ಲ ಪಕ್ಕ ಪಕ್ಕದಲ್ಲಿದೆ.
ಸೊ ವೀಕ್ಷಕರೇ, ಈ ಏರಿಯಾದಲ್ಲಿ ಮಾತ್ರ ಸಮಸ್ಯೆಗಳು ಸಾಕಾಗುವಷ್ಟಿದಾವೆ, ಒಂದಲ್ಲ ಎರಡಲ್ಲ. ಇಲ್ಲಿ ಪಕ್ಕದಲ್ಲೇ ರಾಜಕಾಲುವೆ ಇರೋದ್ರಿಂದಾಗಿ ಅದು ತುಂಬ ಹೋದ್ರೆ ನೀರ್ ಇಲ್ಲಿಗೆ ಬರುತ್ತೆ ಅಂತ ಹೇಳಿ ಇಲ್ಲಿರುವಂತಹ ಸ್ಥಳೀಯರು ತಮ್ಮ ನೋವನ್ನ ನಮ್ಮ ಮುಂದೆ ಹಂಚ್ಕೊಂಡಿರುವಂತಹದ್ದು. ಸೊ ನಾನು ಇನ್ನೊಂದಷ್ಟು ಜನರನ್ನ ಸಹ ಈಗಾಗಲೇ ಮಾತನಾಡಿಸುವಂತಹ ಪ್ರಯತ್ನ ಮಾಡಿದ್ದೀನಿ. ಇನ್ನೂ ಒಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ವಿರಾಮದ ಬಳಿಕ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HD electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Iran ಮೇಲೆ ಅಮೆರಿಕ ದಾಳಿ, ಪರಮಾಣು ನೆಲೆಗಳು ಉಡಿ. ದಾಳಿಗೆ B-2 bomber ಬಳಕೆ. ಈ ರಣಬೇಟೆಗಾರನ ಸ್ಪೆಷಾಲಿಟಿ ಗೊತ್ತಾ? ಜೀವ ಭಯದಿಂದ ತತ್ತರಿಸಿದ್ನ ಖಮೇನಿ, ಯಾರಾಗ್ತಾರೆ ಉತ್ತರಾಧಿಕಾರಿ?
ರಣರಂಗಕ್ಕೆ ದೊಡ್ಡಣ್ಣ ವೀಕ್ಷಿಸಿ ರಾತ್ರಿ 9:27ಕ್ಕೆ. ಅಮೆರಿಕ ದಾಳಿ, ಕೆರಳಿದ ಇರಾನ್, ಶುರುವಾಗಿದೆ ಮೂರನೇ ಮಹಾಯುದ್ಧದ ಉನ್ಮಾದ. ಇರಾನ್ ನಿರ್ಧಾರ, ಹಾರ್ಮುಜ್ ಕೆನಾಲ್ ಬಂದ್, ಹಲವು ರಾಷ್ಟ್ರಗಳಿಗೆ ಪೆಟ್ಟು. ಹಾರ್ಮುಜ್ ಜಲಸಂಧಿ ಬಂದ್ ಮಾಡಿದ್ರೆ ಭಾರತದ ಮೇಲಿನ ಪರಿಣಾಮವೇನು? ಗೇಮ್ is not over ಎಂದ ಇರಾನ್. ರಷ್ಯಾ, ಚೀನಾ, ಮುಸ್ಲಿಂ ರಾಷ್ಟ್ರಗಳ ನಿಲುವೇನು? ಮೂರನೇ ಮಹಾಯುದ್ಧ ವೀಕ್ಷಿಸಿ ರಾತ್ರಿ 10:27ಕ್ಕೆ.
ಎಸ್, ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಇನ್ನೊಂದಷ್ಟು ಜನರಿದ್ದಾರೆ, ನಾನು ಒಟ್ಟಿಗೆ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ರುಕ್ಮಿಣಿ ಮೇಡಮ್.
ಹೇಗಿದ್ದೀರಾ?
ಮೇಡಮ್ ಹೇಗಿದ್ದೀ ನೋಡಿ ಮೇಡಮ್, ಹೇಗಿದ್ದೀವಿ.
ಯಾಕೆ ಚೆನ್ನಾಗಿದ್ದೀರಲ್ಲ?
ಚೆನ್ನಾಗೇ ಇದ್ದೀನಿ ಮೇಡಮ್. ಏನಂದ್ರೆ ಅದೇ ಮಳೆ ಬಂದ್ರೆ ಸ್ವಲ್ಪ ಪ್ರಾಬ್ಲಮ್ ಮೇಡಮ್ ನಮ್ಗೆ ತುಂಬಾ. ಏನಂದ್ರೆ ಅದೇ ಮೇಡಮ್, ಮೋರಿ ನೀರೆಲ್ಲ ಪೂರ್ತಿ ಬಂದ್ರೆ ಮಕ್ಳಿಗೆ ಇನ್ಫೆಕ್ಷನ್, ಮಗುಗಳಿದೆ ಮೇಡಮ್ ತುಂಬಾ. ಮಕ್ಳಿಗೆ ನಮ್ಗಾದ್ರೆ ನಾವೇನೋ ಸ್ವಲ್ಪ ಇದ್ ಮಾಡ್ಕೊಂತೀವಿ, ಮಕ್ಳುಗಳಾದ್ರೆ ಏನ್ ಮೇಡಮ್. ಅದಕ್ಕೇನೆ ಸರ್ಕಾರದಿಂದ ಬರ್ತಾರೆ, ಸುಮ್ನೆ ಬಂದು ವಿಚಾರಿಸ್ಕೊಂಡು ಹೋಗ್ತಾರೆ ಅಷ್ಟೇ. ಅದ್ರ ಮೇಲೆ ತಿರ್ಗಾ ಏನು ಇದ್ ತಗೊಳಲ್ಲ ಮೇಡಮ್, ಆಕ್ಷನ್ ಏನು. ಹಾ ಇಲ್ಲ ಮೇಡಮ್.
ಈಗ ಮಳೆ ಬಂದ್ರೆ ಏನೇನ್ ಪ್ರಾಬ್ಲಮ್ ಆಗುತ್ತೆ?
ಮೇಡಮ್ ನೀರು ಪೂರ್ತಿ ಒಳಗಡೆ ಬರುತ್ತೆ ಮೇಡಮ್. ಮೋರಿ ನೀರು ಒಳಗಡೆ ಬಂದ್ರೆ ಇರಕ್ಕಾಗುತ್ತಾ? ಈ ಸತಿ ಬಂದಿರೋ ನೀರು ಇಲ್ಲಿ ತನಕ ಬಂದಿದೆ. ಒಂದ್ ಕಡೆ ಮಗುನ ಎತ್ಕೊಂಡ್ ನಾವ್ ಮೇಲ್ಗಡೆ ಹೋಗ್ತಾ ಇದೀವಿ, ಈ ಕಡೆ ಪೂರ್ತಿ ಬಂದ್ಬಿಟ್ಟಿದೆ ಮೇಡಮ್. ಮೂರ್ ಮಗುನ ಇಟ್ಕೊಂಡ್ ನಾವ್ ಹೆಂಗೆ ಮೇಂಟೈನ್ ಮಾಡಕ್ಕಾಗುತ್ತಾ? ಮತ್ತೆ ನಮ್ಮ ಮಾವ, ನಮ್ಮ ಅತ್ತೆಗೂ ಶುಗರ್ ಪೇಷಂಟ್, ನಮ್ಮ ಮಾವನು ಶುಗರ್ ಪೇಷಂಟ್. ಹೆಂಗ್ ಮೇಡಮ್ ನಾವು ಜೀವನ ಮಾಡೋದು?
ಏನಾದ್ರು ಪರಿಹಾರ ಕೊಟ್ರ?
ಮೇಡಮ್ ಅದೇ ಕೊಡ್ತೀನಿ ಅಂತ ಪ್ರೂಫ್ ಎಲ್ಲ ಈಸ್ಕೊಂಡ್ ಹೋದ್ರು, ಇನ್ನ ಏನು ಪರಿಹಾರ ಬಂದಿಲ್ಲ ಮೇಡಮ್.
ನಿಮ್ಮ ಜೀವನ ನೀವೇ ನೋಡ್ಕೊಳ್ಳಿ.
ಹೌದು ಅವ್ರು ಕೊಡೋದು ದಿವಸದಲ್ಲಿ ನಾವ್ ಎಷ್ಟು ದಿವಸ ಅಂತ ಬಾಳ್ಬೋದು ಮೇಡಮ್? ಅದನ್ನೇ ನೆಂಚ್ಕೊಂಡ್ರೆ ನಾವ್ ಬಾಳಕ್ ಆಗಲ್ಲ. ನಾವ್ ಹೆಂಗಿದ್ರು ನಾವ್ ನೋಡ್ಕೊಂಡ್ಲೇಬೇಕು, ನಾವ್ ದುಡ್ದಿ ನಾವ್ ತಿನ್ಲೇಬೇಕು.
ಹಾಗಾದ್ರೆ ಅಧಿಕಾರಿಗಳು ಜನರಿಗೋಸ್ಕರ ಕೆಲಸ ಮಾಡ್ತಾರಂತ
ಮೇಡಮ್? ಮಾಡ್ತಾರೆ ಮೇಡಮ್, ಹಂಗಂತಾರ ಅಷ್ಟೇ ಅಷ್ಟೇ. ಬಂದು ಅವಾಗ ಮಾತ್ರ ವಿಚಾರ್ಸ್ಕೊಂಡ್ ಹೋಗೋರ್ ಅಷ್ಟೇ, ಮತ್ತೆ ಬರೋದಿಲ್ಲ. ಏನು ಸುಮ್ನೆ ತಲೆಗೆ ಹಾಕೊಳ್ಳಲ್ಲ ಮೇಡಮ್ ಅವರು.
ಈಗ ಮೇಡಮ್ ಸಾಮಾನ್ಯ ಜನರಾದ್ರೆ ಪರವಾಗಿಲ್ಲ, ಈಗ ಪ್ರೆಗ್ನೆಂಟ್ ಇರೋರು ಇರ್ತಾರೆ, ಏಜ್ ಆಗಿರೋರು ಇರ್ತಾರೆ, ವಯಸ್ಸಾಗಿರೋರು, ಸಾಕಷ್ಟು ಅನಾರೋಗ್ಯದಿಂದ ಬಳಲ್ತವ್ರು ಇರ್ತಾರೆ. ಸೊ ಅವರಿಗೆಲ್ಲ ಈ ತರ ಗಲೀಜ್ ನೀರು ಒಳಗಡೆ ಬಂದಾಗ ಹೆಲ್ತ್ ಮೇಲೆ ಇಂಪ್ಯಾಕ್ಟ್ ಆಗತ್ತೆ.
ಸೊ ಅವಾಗ ತಾವೆಲ್ಲ ಹೇಗ್ ರಿಕವರ್ ಆದ್ರಿ?
ಮೇಡಮ್? ಅದೆಲ್ಲ ನಾವೇ ಮೇಡಮ್ ತೋರ್ಸ್ಕೋಬೇಕು, ನಾವೇ ಹೋಗ್ಬೇಕು. ಇವಾಗ ಅವ್ರು ಅಮೌಂಟ್ ಕೊಡ್ತಾರೆ, ಅವ್ರ ಇನ್ನ ಎಲ್ಲಾ ಪ್ರೂಫ್ ಈಸ್ಕೊಂಡ್ ಹೋದ್ರು ಅಮೌಂಟ್ ಹಾಕ್ತೀನಿ ಅಂತ. ಈ ನೀರ್ ಮಳೆ ನೀರ್ ಬಂದು ಯಾವಾಗ ಆಯ್ತು ಮೇಡಮ್, ಇನ್ನೂ ಒಬ್ರಿಗೂ ಅಮೌಂಟ್ ಬಂದಿಲ್ಲ. ಇವಾಗ ನಾವ್ ಅವ್ರು ಕೊಡೋ ಕಾಸ್ನೇ ನೆಂಚ್ಕೊಂಡ್ ಕುತ್ಕೊಂಡ್ರೆ ನಮ್ ಹೆಲ್ತ್ ಹಾಳಾಗುತ್ತೆ. ನಾವೇ ಇವಾಗ ಅಲ್ಲಿ ಇಲ್ಲಿ ಹೋಗಿ ಸಾಲ ಇಸ್ಕೊಂಡು ಹೋಗಿ ತೋರ್ಸ್ಕೊ ಬರ್ಬೇಕು. ಇವಾಗ ಅವ್ರನ್ನೇ ನೆಂಚ್ಕೊಂಡ್ ನಾವ್ ಕುತ್ಕೊಂಡ್ರೆ ಅವ್ರ ಕಾಸೇ ನಾವ್ ನೆಂಚ್ಕೊಂಡ್ ಕುತ್ಕೊಳಕ್ ಎಷ್ಟು ದಿವಸ ಅಂತ ನಾವ್ ತಿನ್ನಕ್ಕಾಗುತ್ತೆ ಅವ್ರ ಕಾಸಲ್ಲಿ? ನಾವು ದುಡ್ದು ನಾವ್ ತಿನ್ಬೇಕಲ್ವಾ ಮೇಡಮ್? ನಾವು ಅವ್ರ ಕಾಸೆಲ್ಲ ನೆಂಚ್ಕೊಂಡ್ ಇರಕ್ಕಾಗಲ್ಲ ಮೇಡಮ್. ಏನು ಅಂದ್ರೆ ಮೇಡಮ್, ನೀರು ಮೋರಿ ನೀರ್ ಬಂದಿರಂಗೆ ಸ್ವಲ್ಪ ಅವ್ರು ನಮ್ಗೆ ಸೇಫ್ ಮಾಡ್ಕೊಡ್ಬೇಕು. ಅವ್ರೇನು ಅಂದ್ರೆ ಬರೀ ಇಲ್ಲಿ ಮಳೆ ನೀರ್ ಬಂದ್ರೆ ಮಾತ್ರನೇ ಬರ್ತಾರೆ ಹೊರ್ತು ಮತ್ತೆ ಇನ್ನೇನಕ್ಕೂ ಮಿಕ್ಕಿಟ್ ಇವಾಗೆಲ್ಲ ಬಂದು ಕೇಳ್ಬೋದಲ್ಲ, ನಿಮ್ಗೆ ಏನ್ ಸಮಸ್ಯೆ ಆಗಿದೆ ಏನ್ ಪ್ರಾಬ್ಲಮ್ ಅಂತ ಮಿಕ್ಕಿ ಟೈಮಲ್ಲಿ ಬರ್ಬೋದಲ್ಲ. ಕಷ್ಟ ಇರುವಾಗೆ ಮಾತ್ರ ಬರ್ತಾರೆ ಹೊರ್ತು ಮಳೆ ಬಂದ್ರೆ ಮಾತ್ರನೇ ಬರ್ತಾರೆ ಹೊರ್ತು ಮಿಕ್ಕಿ ಟೈಮಲ್ಲಿ ಬರೋದಿಲ್ಲ ಯಾರೂನು. ಅವಾಗ ಮೇನಾಗ ಅವಾಗೇ ಮೇಡಮ್ ಬರೋದು, ಅವಾಗ ಮಾತ್ರ ಬರ್ತಾರೆ ಮೇಡಮ್. ನಮ್ಗೆ ಹಾಕ್ಬೇಕು ನೀವು ಓಟು ಅಂತ ಅವಾಗ ಬರ್ತಾರೆ ಎಲ್ಲಾರು ಹಿಂಗ್ ಮುಕ್ಕೊಂಡು ಹಾಕಿ ನಮ್ಗೆ ನಿಮ್ ಮತ ನಮ್ಗೆ ಬೇಕು ಅಂತ ಅಷ್ಟೇ, ಆಮೇಲೆ ಬರೋದಿಲ್ಲ ಮೇಡಮ್.
ಮೇಡಮ್, ಈಗ ಎಲ್ಲಾ ರೇಟ್ಗಳು ಜಾಸ್ತಿ ಮಾಡ್ತಿದಾರಲ್ಲ, ಆ ರೇಟ್ಗಳು ಜಾಸ್ತಿ ಮಾಡ್ತಾ ಇರೋದ್ರಿಂದ ನಿಮ್ಮ ಜೀವನದ ಮೇಲೆ ಹೊಡೆತ ಬೀಳ್ತಿದ್ಯಾ?
ಹ್ಞೂ ಮೇಡಮ್, ಬೀಳ್ತಿದೆ
ಯಾವ ರೀತಿ ಮೇಂಟೆನೆನ್ಸ್ ಮಾಡ್ತಾ ಇದ್ದೀರಾ
ಮೇಡಮ್. ಮೇಂಟೆನೆನ್ಸ್ ಅಂದ್ರೆ ಮಾಡ್ಬೇಕಲ್ಲ ಮೇಡಮ್, ಹೆಂಗ್
ಏನಾದ್ರು ಕಡಿಮೆ ಮಾಡ್ಬೇಕಂತ ಕೇಳ್ಕೊತೀರಾ?
ಕಡಿಮೆ ಮಾಡ್ಬೇಕು ಮೇಡಮ್. ಹಿಂಗೆ ಜಾಸ್ತಿ ಮಾಡ್ಕೊಂಡ್ ಹೋದ್ರೆ ಹೆಂಗೆ ಮೇಡಮ್? ಇವ್ರು ಫ್ರೀ ಬಸ್ ಬಿಟ್ಟಿರೋದು ಸಾಕು. ಈ ಕಡೆ ನಮ್ಮ ತಿನ್ನೋ ಊಟದ ಮೇಲೆ ಅವರು ಇದು ಜಾಸ್ತಿ ಏರ್ಕೆ ಮಾಡ್ತಾರೆ. ಅದು ಸ್ವಲ್ಪ ಕಮ್ಮಿ ಮಾಡಿದ್ರೆ ಇನ್ನು ನಮ್ಗೆ ಒಳ್ಳೇದು. ಇವಾಗ ಬೇರೆಯವರೆಲ್ಲ ಹೆಂಗಿರ್ತಾರೋ ಗೊತ್ತಿಲ್ಲ ಮೇಡಮ್. ಈಗ ನಮ್ಮಂತವ್ರ ಸ್ಲಮ್ಗಳೆಲ್ಲ ಹೆಂಗೆ ಮೇಡಮ್, ಜಾಸ್ತಿ ಎಲ್ಲ ರೇಟ್ ಮಾಡ್ಬಿಟ್ರೆ, ಎಲ್ಲ ಬೆಲೆ ಮಾಡ್ಬಿಟ್ರೆ ನಮ್ಗೆ ತಿನ್ನಕ್ಕೆ ಆಮೇಲೆ ಇದಿರಲ್ಲ ಮೇಡಮ್, ಸಿಗಲ್ಲ ಏನೂನು. ಅವಾಗ ದುಡ್ದು ಅವಾಗ ತಿಂದಾಗ ತುಂಬಾ ನಮ್ಗೆ ಕಷ್ಟ.
ಹಾಗಾದ್ರೆ ಫ್ರೀ ಬಸ್ ಬೇಡ ಅಂತ ಹೇಳ್ತೀರಾ?
ಹೌದು ಮೇಡಮ್.
ಬೇರೆ ಏನ್ ಫ್ರೀ ಆಗ್ಬೇಕು?
ಫ್ರೀ ಬಸ್ ಅಂದ್ರೆ ಅವ್ರಿಗೆ ನಾವೆಲ್ಲೂ ಹೊರಗಡೆ ಹೋಗಲ್ಲ ಮೇಡಮ್, ನಾವು ಹೌಸ್ ವೈಫ್ ಅಲ್ಲ, ಮನೇಲೇ ಇದೀವಿ. ಅವ್ರಿಗೇನೋ ಯೂಸ್ ಏನೋ ಗೊತ್ತಿಲ್ಲ ನಮ್ಗೆ, ನಾವು ಹೊರಗಡೆ ಎಲ್ಲೂ ಹೋಗೋದಿಲ್ಲ.
ಈ ಏರಿಯಾದಲ್ಲಿರುವಂತಹ ಜನರಿಗೆ ಒಂದು ಕಡೆ ಬೆಲೆ ಏರಿಕೆ ಸಮಸ್ಯೆ ಆದ್ರೆ ಮತ್ತೊಂದು ಕಡೆ ಇಲ್ಲಿ ಹರಿತಾ ಇರುವಂತಹ ರಾಜಕಾಲುವೆ ನೀರು ಸಮಸ್ಯೆ ಆಗ್ತಾ ಇರುವಂತಹದ್ದು. ಯಾಕಂತಂದ್ರೆ ತುಂಬಾ ಕೆಟ್ಟದಾಗಿ ವಾಸನೆ ಬರುತ್ತೆ. ಅಕಸ್ಮಾತ್ ಏನಾದ್ರೂ ಮಳೆ ಬಂದ್ರೆ ಆ ಮಳೆ ನೀರು ಸಂಪೂರ್ಣವಾಗಿ ನಮ್ಮ ಮನೆಯೊಳಗ್ ನುಗ್ಗುತ್ತೆ. ಮನೆಯೊಳಗ್ ನುಗ್ಗಿದ್ರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಆಗ್ಲಿ, ಸೀನಿಯರ್ ಸಿಟಿಜನ್ಸ್ ಗಳಿಗಾಗ್ಲಿ ಆರೋಗ್ಯದ ಮೇಲೆ ಸಂಪೂರ್ಣವಾಗಿ ಇಂಪ್ಯಾಕ್ಟ್ ಆಗ್ತಾ ಇದೆ ಅಂತ ಹೇಳಿ ತಮ್ಮ ಅಳಲನ್ನ ನಮ್ಮ ಮುಂದೆ ತೋಡ್ಕೊಳ್ತಾ ಇದ್ದಾರೆ. ಆದ್ರೆ ಈ ಹಿಂದೆಯೂ ಸಹ ಅಂದ್ರೆ ಕಳೆದ ಒಂದು ತಿಂಗಳ ಹಿಂದೆ ಏನು ಮಳೆ ನೀರಿಂದ ಈ ಬೆಂಗಳೂರಿನಲ್ಲಿ ಸಮಸ್ಯೆಗಳು ಕ್ರಿಯೇಟ್ ಆಗಿದ್ವು, ಆಗ ಬಂದು ಅಧಿಕಾರಿಗಳು ನೋಡಿರೋರು ಯಾವುದೇ ರೀತಿಯಾದಂತ ಸಮಸ್ಯೆಯನ್ನ ಪರಿಹಾರ ಮಾಡುವುದಕ್ಕೆ ಮುಂದಾಗಿಲ್ಲ ಅನ್ನುವಂಥದ್ದನ್ನ ಈಗಾಗ್ಲೇ ಹೇಳಿದ್ದಾರೆ. ಹಾಗಾದ್ರೆ ಇನ್ನೂ ಒಂದಷ್ಟು ಜನರಿದ್ದಾರೆ, ಅವರೆಲ್ಲ ಏನ್ ಹೇಳ್ತಾರೆ ಅಂತ ನಾನು ಕೇಳ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ಡೇವಿಡ್.
ಎಷ್ಟು ವರ್ಷದಿಂದ ತಾವಿಲ್ಲಿದ್ದೀರಾ?
30 ವರ್ಷ.
30 ವರ್ಷದಿಂದ. 30 ವರ್ಷದಿಂದಲೂ ಸಹ ತಾವು ಈ ಸಮಸ್ಯೆನ, ಈ ವಾಸನೆನ ಕುಡ್ಕೊಂಡು ಹಿಂಗೆ ಇದ್ದೀರಾ?
ಹಿಂಗೆ ಇದೆ.
ಏನ್ ಮಾಡಕ್ಕಾಯ್ತದೆ? ಯಾರು ಒಂದು ಅಬ್ಸರ್ವ್ ಮಾಡ್ತಲ್ಲ.
ತಾವೇನಾದ್ರೂ ಅಧಿಕಾರಿಗಳಿಗೆ 30 ವರ್ಷದಿಂದಲೂ ಕೇಳಿದ್ದೀರಾ? ಅಧಿಕಾರಿಗಳಿಗೆ ಹೇಳಿ
ಎಲ್ಲ ಕೇಳಿದೀವಿ, ಎಲ್ಲ ಕಟ್ಕೊಡ್ತೀನಿ ಅಂದ್ರೆ ಹೇಳ್ಬಿಟ್ಟು ಹೋಯ್ತಾರೆ ಅಷ್ಟೇ, ಏನು ಮಾಡಲ್ಲ.
ಈಗ ತಾವು ಮನೆಯಲ್ಲಿ ಮನೆ ಯಜಮಾನ್ರು, ಮನೇನ ನಡ್ಸ್ಕೊಂಡು ಹೋಗುವಂತವ್ರು, ಮನೇಲಿ ಚಿಕ್ಕ ಚಿಕ್ಕ ಮಕ್ಳು ಇರ್ತವೆ, ಆರೋಗ್ಯದ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಹೇಗೆ ಸರ್ ಇದೆಲ್ಲವನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದ್ದೀರಾ?
ನಾವೇ ಆಸ್ಪತ್ರೆ ಸಹ ಕರ್ಕೊಂಡು ಹೋಗ್ತೀವಿ, ಗೌರ್ಮೆಂಟ್ ಹಾಸ್ಪಿಟ್ಲ್ ಹೋಗಲ್ಲ, ಪ್ರೈವೇಟೇ ಹೋಗ್ತೀವಿ.
ಓಕೆ,
ಅವ್ರು ಬಂದು ಏನು ನೋಡಲ್ಲ, ನಾವೇ ನೋಡ್ಬೇಕು.
ನೋಡಲ್ಲ. ಮಳೆ ಬಂದಾಗ ಏನೇನ್ ಪ್ರಾಬ್ಲಮ್ಗಳಾಗ್ತವೆ ಎಕ್ಸಾಕ್ಟ್ಲಿ?
ನೀರು ಬರ್ತದೆ ಒಳಗಡೆ, ಎಲ್ಲ ಐಟಮ್ ಎಲ್ಲ ಹೋಗ್ಬಿಡ್ತದೆ, ಅಕ್ಕಿಯಿಂದ ಬಟ್ಟೆಯಿಂದ ಎಲ್ಲ ಹೋಗ್ತೈತೆ. ನಾವೇನ್ ಮಾಡಕ್ಕಾಯ್ತದೆ? ಅವ್ರು ಏನೇನ ಮಾಡಿದ್ರೆ ನಾವು ಇರ್ತೀವಿ. ನಾವು ನಮ್ಮ ಕೈಲಿ ಏನೈತೆ, ಎಲ್ಲ ಅವರೇ ರೆಡಿ ಮಾಡ್ಬೇಕಲ್ಲ.
ನೀವೇನಾದ್ರೂ ಅಧಿಕಾರಿಗಳಿಗೆ ಲೆಟರ್ ಅದು ಕೊಟ್ಟಿದ್ರ, ಮನವಿ ಪತ್ರ?
ಎಲ್ಲ ಕೊಟ್ಟಿದೀವಿ, ಬಂದು ಒಂದೇ ದಿವಸ ನೋಡ್ತಾರೆ, ಹೋಯ್ತಾರೆ ಅಷ್ಟೇ.
ನೋಡಿದಾರೆ, ಹೋಗಿದಾರೆ, ಕೆಲಸ ಮಾತ್ರ ಮಾಡಿಲ್ಲ. ಏನಾದ್ರೂ ಹೇಳಿದಾರ ನಿಮ್ಗೆ ಮಾಡ್ಕೊಡ್ತೀವಿ ಅಂತ?
ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ, ಏನು ಮಾಡಲ್ಲ.
ಸರ್, ಈಗ ನಿಮ್ಮ ಏರಿಯಾನು ಚಿಕ್ಕದಿದೆ, ಇಲ್ಲಿ ಓಡಾಡುವಂತಹ ವೆಹಿಕಲ್ಸ್ ಗಳಿರ್ತವೆ.
450 ಮನೆ ಐತೆ.
350.
ಹಾ,
ಏನೇನ್ ಸಮಸ್ಯೆಗಳು ಅನುಭವಿಸ್ತೀರಾ ಇಲ್ಲಿ ವೆಹಿಕಲ್ಸ್ ಗಳಿಂದ?
ವೆಹಿಕಲ್ಸ್ ಹೋಗಿದ್ದಾರೆ, ಜಾಸ್ತಿ ಜಾಸ್ತಿ ಗಾಡಿ ಓಡಾಡ್ತದೆ ಇಲ್ಲಿ, ಮಕ್ಕಳು ಓಡಾಡ್ತಾರೆ ಬರಲ್ಲ ನೋಡ್ರಿ. ನಾವೇ ಇದು ಅಂಶ ಹಾಕಿರೋದು, ಅವ್ರು ಅದು ಹಾಕಲ್ಲ, ನಮ್ ಕಾಸಲ್ಲಿ ಹಾಕಿರೋದು ಅಂಶು.
ತುಂಬಾ ಫಾಸ್ಟ್ ಬರ್ತವೆ,
ಅವ್ರೇನೋ ಇದೆಲ್ಲ ಮಾಡಲ್ಲ, ನಾವೇ ಮಾಡಿರೋದು ಇದೆಲ್ಲ.
ನೀವೇ ಮಾಡ್ಕೊಂಡಿರೋದು. ಹಾಗಾದ್ರೆ ಅಧಿಕಾರಿಗಳಂತ ಅನ್ಸ್ಕೊಂಡಿರೋರು ನಿಮ್ ಸಮಸ್ಯೆನೇ ಕೇಳಲ್ಲ.
ಏನು ಮಾಡಲ್ಲ ಅವ್ರು ಬಂದು. ಅವ್ರ ಹತ್ರ ಕೇಳಿದ್ರೆ ಆಯ್ತು ನೋಡ್ತೀನಿ ಅಂತಾರೆ, ಏನು ಬಂದು ಮಾಡಲ್ಲ,
ಏನಾದ್ರೂ ಮಾಡಿಕೊಟ್ಟಿರುವಂತ ಉದಾಹರಣೆಗಳಿದಾವ?
ಏನಿಲ್ಲ. ಅದೇನೋ ಮಳೆ ಬಂದು ಹೋದ್ಸಲಿ 25,000 ರೂಪಾಯಿ ಹಾಕಿದ್ರೆ ಇವಾಗ ಹಾಕ್ತೀನಿ ಅಂದ್ರೆ ಇನ್ನು ಹಾಕ್ತಿಲ್ಲ.
ಹಾಕಿಲ್ಲ ಅಂದ್ರೆ ಹಾಕಿಲ್ಲ. ಹಾಗಾದ್ರೆ ಅಧಿಕಾರಿಗಳಿಗೆ ನೀವೆಲ್ಲ ಓಟ್ ಹಾಕ್ತೀರಾ, ಅದು ಸರಿನಾ?
ಓಟ್ ಹಾಕ್ತಿವಿ, ಅವ್ರಿಗೆ ಹಾಕೋದು. ಏನೋ ಮಾಡ್ತಾರೆ ಅಂದ್ಬಿಟ್ಟು ಹಾಕ್ತಿವಿ, ಓಟಿಗೆ ಮಾತ್ರ ಬರ್ತಾರೆ. ಓಟ್ ಹಾಕಿದ್ಮೇಲೆ ಒಂದ್ಸಲಿ ಬರ್ತಾರೆ ಅಷ್ಟೇ, ಗೆದ್ದಿದ್ಮೇಲೆ ಒಂದ್ ರೌಂಡ್ ಹೊಡಿದ್ಕೊಂಡು ಹೋಯ್ತಾ ಇರ್ತಾರೆ ಅಷ್ಟೇ, ಬಂದು ನೋಡೋಣ ಅಷ್ಟೇ.
ಬಿಟ್ಟು ಬರಲ್ಲ. ಸರ್, ಈಗ ಫ್ರೀ ಬಸ್ ಕೊಟ್ಟಿದ್ದಾರೆ, ಗ್ಯಾರಂಟಿ ಯೋಜನೆಗಳಿದಾವಲ್ಲ, ಆ ಯೋಜನೆಗಳು ನಿಮ್ಗೆ ಹೆಲ್ಪ್ ಆಗ್ತಿದಾವ?
ಫ್ರೀ ಬಸ್ ನಾವ್ ಎಲ್ಲಿ ಹೋಯ್ತೀವಿ, ನಾವು ಗಾಡಿಲಿ ಟೂ ವೀಲರ್ ಹೋಯ್ತೀವಿ. ಅದು ಏನು ಲೇಡೀಸ್ಗಳಿಗೆ ಹೋಗಿ ನಮ್ಗೇನು ಪ್ರಯೋಜನ, ನಮ್ಗೇನು ಪ್ರಯೋಜನ ಇಲ್ಲ.
ಹಾಗಿದ್ರೆ ಬೇಕಿತ್ತ ಸರ್ ಈ ಯೋಜನೆಗಳು?
ಇದೆಲ್ಲ ಬೇಡ ಇವೆಲ್ಲ.
ಏನ್ ಬೇಕಿತ್ತ ಹಂಗಿದ್ರೆ?
ಇವಾಗ ಒಬ್ಬ ಗಂಡ ಜಗಳ
ಫ್ರೀ ಬಸ್ ಕೊಟ್ರೆ ಫ್ರೀ ಬಸ್ ಕೊಡ್ತೀನಿ ಅಂತಾರೆ, ಅದೆಲ್ಲ ಏನು ಇದಿಲ್ಲ, ಎಲ್ಲ ರೇಟ್ಗಳು. ಫ್ರೀ ಬಸ್ ಕೊಡ್ತಾರೆ, ಅಲ್ಲಿ ರೇಟ್ ಜಾಸ್ತಿ ಮಾಡ್ತಾರೆ, ಅಲ್ಲಿಗೆ ಅಲ್ಲೇ ಹೋಯ್ತದೆ.
ಅಲ್ಲ ಮೇಡಮ್, ನಮ್ಗೇನಂದ್ರೆ ನಮ್ಗೆ ಒಂದೇ ಒಂದು ನಿಮ್ಗೆ ಹೇಳೋದಾಗಲಿ, ನಾವು ಅದರೆಲ್ಲ ಏನಂದ್ರೆ ಇಷ್ಟೆಲ್ಲ ನಡ್ಕೊ ಬಂದೀವಿ ನಾವಿಲ್ಲಿ, ಚಿಕ್ಕ ಚಿಕ್ಕ ಮಕ್ಳಿಂದ ನಡ್ಕೊ ಬಂದೀವಿ ನಾವಿಲ್ಲಿ, ಹಳೆ ಮಕ್ಳಿಂದ ಇಲ್ಲಿ ನಾವಿಲ್ಲೇ ಹುಟ್ಟಿ ಬೆಳ್ದಿರೋರು, ಇಲ್ಲೇ ಹುಟ್ಟಿ ಬೆಳ್ದಿರೋರು. ಅದ್ರೇನಂದ್ರೆ ಎಲ್ಲ ಫುಲ್ಲು ನಮ್ಗೆ ಇದು ಇದ್ರಿಂದ ಮೋರಿಯಿಂದ ನಮ್ಗೆ ಫುಲ್ ತೊಂದ್ರೆ. ಆ ತೊಂದ್ರೆಯಿಂದ ಏನಾಗಿದೆ ಅಂದ್ರೆ ನಮ್ಗೇನಾಗ್ಲಿ ತಡ್ಕಂತೀವಿ, ಆದ್ರೆ ಚಿಕ್ಕ ಚಿಕ್ಕ ಮಕ್ಳುಗಳಿಗೋಸ್ಕರ ಅದ್ರಿಂದನ ಒಂದ್ ಸ್ವಲ್ಪ ಏನೋ ಒಂದ್ ಮಾಡ್ಕೊಂಡ್ ಕೊಡ್ಲಿ ಅಂತ ನಾವು ಕೇಳ್ಕೊಂತೀವಿ. ಆದ್ರೆ ಬರ್ತಾರೆ ಈ ತರ ಎಲ್ಲ ಕೇಳ್ತಾರೆ, ಆದ್ರೆ ಕೇಳಿದ್ರು ಬರ್ತೀವಿ ಮಾಡ್ಕೊಂಡ್ ಕೊಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ. ಆ ಮಾಡ್ಕೊಂಡ್ ಕೊಡ್ತೀವಿ ಅಂತ ಹೇಳಿದ್ರು ಇವಾಗ ಹಿಂಗೆಲ್ಲ ಮಾಡ್ಕೊಂಡ್ಬಿಡ್ತೀವಿ ಬಿಡಪ್ಪ ಅಂತ ಬಂದೆಲ್ಲ ಹೇಳ್ತಾರೆ. MLA ಅವರು ಅವ್ರು ಇವರೆಲ್ಲರೂ ಬಂದು ಹೇಳ್ತಾರೆ. ಎಲ್ಲ ಡಿಪಾರ್ಟ್ಮೆಂಟು ಸೈಡ್ ಬರ್ತಾರೆ, ಇಲ್ಲ ಎಲ್ಲರೂ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ. ಅದಾಗ ಅವರು ಈ ಥರ ಹಿಂಗೆಲ್ಲ ಮಾಡ್ತಾರೆ. ನಮ್ಗೆ ಏನಂದ್ರೆ ನಮಗ್ ಬೇಡ, ನಮ್ಗೆ ನಮ್ಮ ಮನೇಲಿರೋ ನಮ್ಮ ಅಕ್ಕ ತಂಗಿಗಿರೋ, ನಮ್ಮ ಅಮ್ಮಂದಿರೋ, ನಮ್ಮ ಅಪ್ಪಂದಿರೋ ಅಂಥವ್ರಿಗೆ ಒಂದು ಹೆಲ್ಪ್ ಆಗ್ಲಿ, ಅವ್ರಿಗೆ ಆಗ್ಲಿ ಅಂತ ನಾವು ಕೇಳ್ಕೊಂತೀವಿ ಅಷ್ಟೇ. ನಮ್ಗೇನ್ ಬೇಡ, ಅವ್ರ ಮನೇಲಿ ಚೆನ್ನಾಗಿದ್ರೆ ಸಾಕು, ಇಲ್ಲ ಮನೆ ಮಕ್ಳು ಅವರೆಲ್ಲ ಚೆನ್ನಾಗಿದ್ರೆ ಸಾಕು. ನೋಡೋದ್ಕಿಂತ ಮೋರಿ ಬತ್ತು ರೇಷನ್ಗಳೆಲ್ಲ ಕಚ್ಕೊಳೋದು ಎಲ್ಲ ಇನ್ಸ್ಪೆಕ್ಷನ್ ಎಲ್ಲ ಫುಲ್ಲಿ ಮಕ್ಳಿಗೆಲ್ಗ ಅದು. ನಮ್ಗೇನಾಗಿಲ್ಲ, ನನಗೇನಾಗಿರ್ಲಿಲ್ಲ, ನಾನು ಕೇಳ್ಕೊಂಡಿನಿ, ನಾನು ಓಪನ್ ಆಗಿ ಹೇಳ್ತೀನಿ, ನನಗೇನಾಗಿರ್ಲಿಲ್ಲ. ಚಿಕ್ಕ ಚಿಕ್ಕ ಮಕ್ಳುಗಳಿಗೆಲ್ಲ ಫುಲ್ ಇನ್ಫೆಕ್ಷನ್ ಆಗಿದ್ದು. ಏನಂದ್ರೆ ಇದೆಲ್ಲ ಮೋರಿ ಎಲ್ಲ ಬಂದು ಇಲ್ಲಿ ಫುಲ್ಲು ಇಲ್ಲಿವರೆಗೂ ನೀರು ತುಂಬಿದ್ದು, ಫುಲ್ಲು ವೈಟ್ ತುಂಬಿದ್ದು. ಇದು ಜಾಲರಿ ಐತಲ್ಲ ಮೇಡಮ್, ಆ ಜಾಲರಿ ಮ್ಯಾಲೆ ಬಂದಿತ್ತು ನೀರು.
ತಾವು ಇದೇ ಏರಿಯಾದಲ್ಲಿ ಓಡಾಡ್ತಾ ಇರ್ತೀರಾ, ಇಲ್ಲಿ ಇರೋರ್ದು ಬಿಡಿ, ಓಡಾಡೋರಿಗೆ ಎಷ್ಟು ಪ್ರಾಬ್ಲಮ್ ಆಗ್ತಿದೆ?
ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ.
ಹೋಗ್ತಾ ಬರ್ತಾ ಉಸಿರು ಕಟ್ಟುತ್ತೆ ಮೇಡಮ್.
ಹೋಗ್ತಾ ಬರ್ತಾ ತುಂಬಾ ಪ್ರಾಬ್ಲಮ್. ಇದರಿಂದ ಎಷ್ಟು ಮಳೆ ಬಂದ್ರೆ ಎಲ್ಲ ನೀರೆಲ್ಲ ಒಳಗ್ ಬಂದ್ಬಿಡುತ್ತೆ.
ಪಾಪ ಇಲ್ಲಿ ವಾಸ ಆಗೋರಿಗೆಲ್ಲ ಎಷ್ಟು ಕಷ್ಟ ಆಗುತ್ತೆ.
ಇಲ್ಲಿ ವಾಸ ಮಾಡೋರ್ಗೆಲ್ಲ ತುಂಬಾ ಕಷ್ಟ ಆಗ್ತಾ ಇದೆ. ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಮಾಡೋದೇ ಇಲ್ಲ. ಕರೆಕ್ಟಾಗಿ ಒಂದ್ಸತಿ ಕ್ಲೀನ್ ಆಗಿ ಮಾಡ್ಬಿಟ್ರೆ ಪರವಾಗಿಲ್ಲ. ಪಾಪ ಇಲ್ಲಿ ವಯಸ್ಸಾಗಿರೋರು, ಸಣ್ಣ ಸಣ್ಣ ಮಕ್ಕಳು, ಸ್ಕೂಲ್ಗೆ ಹೋಗುವವರು ಎಲ್ಲ ಎಷ್ಟು ಕಷ್ಟ ಬೀಳ್ತಾ ಇದಾರೆ ಗೊತ್ತಾ?
ಈಗೆಲ್ಲ ಡೆಂಗು ಜ್ವರಗಳೆಲ್ಲ ಜಾಸ್ತಿ ಆಗ್ತಾ ಇದೆ. ಈ ತರ ಎಲ್ಲ ಇಷ್ಟು ಗಲೀಜಾಗಿ ನೀರೆಲ್ಲ ಇತ್ತು ಅಂದ್ರೆ ಪಾಪ ಇಲ್ಲಿ ಮಕ್ಳುಗಳಿಗೆ, ವಯಸ್ಸಾಗಿರೋರ್ಗೆ ಎಲ್ಲರಿಗೂ ತೊಂದ್ರೆ ಆಗತ್ತೆ.
ತುಂಬಾ ಕಷ್ಟ ಅವ್ರಿಗೆ.
ಆ ಕಾಯಿಲೆ ಬರುತ್ತೆ, ಈ ಕಾಯಿಲೆ ಬರುತ್ತೆ ಅಂತ ನ್ಯೂಸ್ ಅಲ್ಲಿ ಅಷ್ಟ್ ಜನ ಸತ್ರು ಅಂತ ಹಾಕ್ತಾರೆ. ಫಸ್ಟ್ ಇವೆಲ್ಲ ಕ್ಲೀನ್ ಮಾಡಿದ್ರೆ ತಾನೇ ಎಲ್ಲರಿಗೂ ಅನುಕೂಲ ಆಗತ್ತೆ. ಇವೆಲ್ಲ ಇಷ್ಟೊಂದ್ ಗಲೀಜಾಗಿ ಇಟ್ಕೊಂಡು ಎಲ್ಲ ಜ್ವರ ಬಂದಿದೆ, ಇಷ್ಟ್ ಜನ ಸತ್ತೋಗಿದ್ದಾರೆ ಅಂತ ಅಂದ್ರೆ ಫಸ್ಟ್ BBMP ಅವರು ಇವರು ಸ್ವಲ್ಪ ಕರೆಕ್ಟ್ ಆಗಿ ಕ್ಲೀನ್ ಆಗಿ ಮಾಡಿದ್ರೆ ಯಾರಿಗೂ ಏನು ಕಾಯಿಲೆ ಬರ್ದೇ ಎಲ್ಲರೂ ಚೆನ್ನಾಗೇ ಇರ್ತಾರೆ ಸೇಫ್ಟಿಯಾಗಿ.
ಮೇಡಮ್, ಈಗ ಯೋಜನೆಗಳನ್ನ ಕೊಟ್ಟಿದ್ದಾರೆ, ಅದ್ರ
ಮಳೆಗಾಲ ಇನ್ ನೋಡಿ, ಇವಾಗ ಇನ್ ಮಳೆಗಾಲ ಸ್ಟಾರ್ಟ್ ಆಗುತ್ತೆ, ಎಲ್ಲ ನೀರ್ ಮನೆಯವ್ರಿಗೂ ಬರುತ್ತೆ. ಪಾಪ ಅವ್ರಿಗೆ ಮಲ್ಕೊಳಕ್ಕೂ ಜಾಗ ಇರಲ್ಲ, ಅವ್ರ ಏನ್ ಮಾಡ್ಬೇಕು ಹೇಳಿ? ಎಲ್ಲಾರು ಪಾತ್ರೆ ಸಾಮಾನೆಲ್ಲ ಮತ್ತೆ ಮಳೆ ನೀರ್ ಬಂದು ಮತ್ತೆ ಗಲೀಜಾಗಿ ಮತ್ತೆ ಅವೆಲ್ಲ ಕ್ಲೀನ್ ಮಾಡಿ ಮತ್ತೆ ಅವ್ರಿಗೆಲ್ಲ ಕಾಯಿಲೆ ಬರ್ದೆ ಇನ್ನೇನಾಗುತ್ತೆ ಹೇಳಿ?
ಈಗ ಮೇಡಮ್, ಒಂದಷ್ಟು ಯೋಜನೆಗಳ ಬದಲಾಗಿ ಇಂಥದನ್ನೆಲ್ಲ ಮಾಡ್ಬೋದಿತ್ತಲ್ವಾ?
ಏನ್ ಸರ್ಕಾರ ಅದ್ ನೋಡ್ಬೇಕು ಮೇಡಮ್. ನಾವೆಲ್ಲ ಎಷ್ಟ್ ಹೇಳಿದ್ರು ಅಷ್ಟೇನೇನೆ, ಎಲ್ಲ ಲೆಟರ್ ಕೊಟ್ರು ಅಷ್ಟೇನೇನೆ, ಏನ್ ಮಾಡಿದ್ರು ಅಷ್ಟೇ. ಸರ್ಕಾರ ಏನ್ ಬೇಕೋ ಅದನ್ ಮಾತ್ರ ಮಾಡ್ಕೊಳ್ತಾರೆ. ಪಾಪ ಜನಗಳ್ದು ವೋಟ್ ಹಾಕೋಕ್ ಮಾತ್ರ ಬರ್ತಾರೆ, ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ವೋಟ್ ಹಾಕಿ ಅಂತಾರೆ, ಮತ್ತೆ ಈ ಕಡೆ ಯಾರು ತಿರುಗು ನೋಡಲ್ಲ.
ಸೊ ಇಲ್ಲಿ ಇನ್ನೊಂದಷ್ಟು ಜನ ಇದಾರೆ. ಯಾಕಂತಂದ್ರೆ ಇಲ್ಲಿ ಏರಿಯಾದಲ್ಲಿ ಇರೋರ್ಗೆ ಒಂದ್ ಸಮಸ್ಯೆ ಆದ್ರೆ ಇದೇ ಜಾಗದಲ್ಲಿ ಓಡಾಡುವಂತವ್ರಿಗೆ ಇನ್ನೊಂದ್ ರೀತಿಯಲ್ಲಿ ಸಮಸ್ಯೆ ಆಗ್ತಾ ಇದೆ. ಮೇಡಮ್, ತಾವು ಇಲ್ಲೇ ಓಡಾಡ್ತೀರಾ ಅನ್ಸುತ್ತೆ?
ಹೌದು ಮೇಡಮ್, ಇವಾಗ ಇವತ್ತಾನೆ ವಿಶ್ವ ಯೋಗ ದಿನ ಆಚರಣೆ ಮಾಡ್ದು. ಈ ತರ ಎಲ್ಲ ಸ್ಮೆಲ್ ನಾವ್ ತಗೊಂಡಿರೋ ಎನರ್ಜಿ ನಿಜವಾಗ್ಲೂ ಎಲ್ಲ ಹೋಯ್ತು, ಮಣ್ಣಾಕೊಂಡ್ ಹೋಗುತ್ತೆ. ಮತ್ತೆ ಏನೇನೋ ಫ್ರೀ ಬಿಟ್ಟಿದಾರಲ್ಲ, ಅವಶ್ಯಕತೆ ಇರ್ಲಿಲ್ಲ. ಇಂಥವಕ್ ಹಾಕಿ ಯಾರ್ ಕೇಳಿದ್ರು ನಮ್ಗೆ ಫ್ರೀ ಬಸ್ಸು, ಫ್ರೀ ಇದು ಏನೋ ಅಕ್ಕಿ ಬೇಕು, ರಾಗಿ ಬೇಕು, ಬೇಡ ನಮ್ಗೆ, ನಾವು ದುಡಿತೀವಿ, ತಿಂತೀವಿ. ಅದು ಮಾಡ್ಬಿಟ್ಟು ಲೈಟ್ ಬಿಲ್ಲಲ್ಲಿ 2000 ಹಾಕಿದಾರೆ ಇವಾಗ. ಯಾರಿಗ್ ಬೇಕು ಮ್ಯಾಮ್ ಅವೆಲ್ಲ? ನಾವು ಕಷ್ಟಪಟ್ಟು ತಿನ್ನೋದು ಉಂಟು, ಅನ್ನ ತಿನ್ನೋದು ನಮ್ ದುಡ್ಡು ಮೇಲೆ ತಿಂತಾ ಇದೀವಿ. ಇದೆಲ್ಲ ಮಾಡಿದ್ರೆ ನೋಡಿ ಒಪ್ಕೋತೀವಿ, ಓಟ್ ಹಾಕಿಸ್ಕೊಂಡಿದ್ದಕ್ಕೂ ಒಂದ್ ಒಳ್ಳೆ ಹೆಸರು ಬಂತ ಅಂತ. ಏನು ಇಲ್ಲ, ಇಲ್ಲಲ್ಲ, ಪ್ರತಿ ಒಂದ್ ಕಡೆನು ಆಶ್ರಮ ಪಾಪ ವೃದ್ಧಾಶ್ರಮದಲ್ಲಿ ಎಲ್ಲ ಹಾಳಾಗೋಗಿದೆ. ಎಲ್ಲ ನಾವೆಲ್ಲ ಸೇರ್ಕೊಂಡು ಯೋಗ ಸ್ಟೂಡೆಂಟ್ ಎಲ್ಲ ಸೇರ್ಕೊಂಡು ಅಲ್ಲಿ ನಾವು ದುಡ್ಡು ಕೊಟ್ಟಿದ್ವಿ. ಹೋದ್ರೆ ಏನಮ್ಮ ನೀವು ಈ ಪಕ್ಷಕ್ಕೆ ಹಾಕಿದ್ರ ದುಡ್ಡು ಬಂದ್ ಕೇಳ್ತೀರಾ ಅಂತ ಕೇಳ್ತಾರೆ. ಪಕ್ಷದ ಹೆಸರು ಬೇಡ ನಮ್ಗೆ, ಹಿಂಗ್ ಕೇಳ್ತಾರೆ. ಅದಕ್ಕೆ ಯಾರ್ಗಂತ ಹೇಳೋದು? ಪಾಪ ಬಡವ್ರ ನಾವು ಮಿಡ್ಲ್ ಫ್ಯಾಮಿಲಿಯವ್ರು ಹಾಳಾಗ್ತಾ ಇದೀವಿ ಅಷ್ಟೇ. ನಾವು ಇದರಿಂದ ನಾವು ಮಿಡ್ಲ್ ಫ್ಯಾಮಿಲಿ ಹಾಳಾಗ್ತಾ ಇದೀವಿ. ಮತ್ತೆ ಏನ್ ಟ್ಯಾಕ್ಸ್ ಕಟ್ಟೋರ್ಗೆ ಅವ್ರಿಗೂ ಬ್ಲೇಡು, ಎಲ್ಲಾರ್ಗೂ ಬ್ಲೇಡು. ಬಡವ್ರಿಗೆ ಏನ್ ಸಿಗುತ್ತೆ? ಅನ್ನ ಯಾರಿಗ್ ಬೇಕು ಮ್ಯಾಮ್? ಆ ಸೊಸೈಟಿ ಅಕ್ಕಿ ಯಾರಿಗ್ ಬೇಕು? ಅದ್ರಲ್ಲಿ ಒಂದಷ್ಟು ಪ್ಲಾಸ್ಟಿಕ್ ಅಕ್ಕಿಗಳು ಬೇಡ ನಮ್ಗೆ. ಅವ್ರ ಒಂದ್ಸಲಿ ಬರ್ಬೇಕು ಮ್ಯಾಮ್, ಬಂದ್ ಇವೆಲ್ಲ ನೋಡ್ಬೇಕು. ಈ ಪಜೀತಿಗಳು ನೋಡಿದ್ರೆ ಗೊತ್ತಾಗುತ್ತೆ ಅವ್ರಿಗೆ. ಬರಲ್ಲ ಅವ್ರು, ಓಟ್ ಹಾಕೋ ಟೈಮಲ್ಲಿ ಅಷ್ಟೇ ಬರೋದು, ಅಷ್ಟೇ ಬರೋದು.
ಎಸ್, ನೋಡಿದ್ರಲ್ಲ ಇಲ್ಲಿರುವಂತಹ ಜನರ ಸಮಸ್ಯೆಗಳೇನು ಅಂತ ಹೇಳಿ. ಕೇವಲ ಇಲ್ಲಿರುವಂತಹ ಸ್ಥಳೀಯರು ಮಾತ್ರ ಈ ಸಮಸ್ಯೆನ ಅನುಭವಿಸ್ತಾ ಇಲ್ಲ, ಇಲ್ಲಿ ಓಡಾಡುವಂತಹ ಜನರು ಸಹ ಈ ವಾಸನೆಯಿಂದ ತಡಿಯಕ್ಕಾಗದೆ ಒದ್ದಾಡ್ತಾ ಇದ್ದಾರೆ. ಕೇವಲ ಇದೇನು ಒಂದು ದಿನಕ್ಕೆ ಮಾತ್ರ ಸೃಷ್ಟಿಯಾಗಿರುವಂತಹ ಸಮಸ್ಯೆ ಅಲ್ಲ, ಸುಮಾರು 40 ವರ್ಷದಿಂದ ಹೀಗೆ ಇದೆ. ಮೊನ್ನೆ ಅಷ್ಟೇ ಕಳೆದ ಬಾರಿ ಮಳೆ ಆದಾಗ ಮಳೆ ನೀರು ಸಂಪೂರ್ಣವಾಗಿ ಮನೆಗ್ ನುಗ್ಗಿತ್ತು. ಮನೆಗ್ ನುಗ್ಗಿದಾಗ ಅವರಿಗೆ ಊಟ ಮಾಡಕ್ಕೂ ಅಸಾಧ್ಯವಾಗಿರುವಂತಹದ್ದು. ಸೊ ಈ ಎಲ್ಲಾ ಘಟನೆಗಳಾದ ಬಳಿಕ ಅಧಿಕಾರಿಗಳು ಬರ್ತಾರೆ, ಹೋಗ್ತಾರೆ, ಸಮಸ್ಯೆ ಕ್ಲಿಯರ್ ಮಾಡಲ್ಲ ಅಂತ ಹೇಳಿ ಅಶ್ವವೇಗ ಸುದ್ದಿವಾಹಿನಿಯ ಮುಂದೆ ಇಲ್ಲಿರುವಂತಹ ಸ್ಥಳೀಯರು ತಮ್ಮ ನೋವನ್ನ ಹಂಚಿಕೊಂಡಿದ್ದಾರೆ. ಇನ್ನಾದ್ರೂ ಇವರ ಸಮಸ್ಯೆಗೆ ಪರಿಹಾರ ಸಿಗ್ಲಿ ಅನ್ನುವಂಥದ್ದೇ ನಮ್ಮ ಆಶಯವಾಗಿದೆ. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದು ಏರಿಯಾದಲ್ಲಿ ಮತ್ತೊಂದಷ್ಟು ಜನರೊಟ್ಟಿಗೆ ಸಮಸ್ಯೆಯನ್ನ ನಾನು ಕೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
One stop solution for all electrical services. We undertake all kinds of BESCOM licensing, inspectorate licensing, solar.